ರೀತಿ ಹೇಳಿದರು. ಆಮೇಲೆ ಇನ್ನೊಬ್ಬರು ಅಲ್ಲ, ಗೊತ್ತಾಯಿತು.
ಮತ್ತು ನಾನೇನು ಮಾಡಲಿ ಅವಾಗ?
ಇದಕ್ಕೆ ಏನು ಅಂತಂದರೆ ನೀವು ಇಲ್ಲ ಇಲ್ಲ ಇಲ್ಲ, ಅದು ಇಲ್ಲ, ಮಾಡಿಲ್ಲ.
ನನ್ನ ನನ್ನ ಅವಧಿನಲ್ಲಿ ನೀವು ಕೆಲಸ ಮಾಡಿದ್ದಿದ್ರೆ ಮಾಡಿದ್ದೀರಾ ಇಲ್ವಾ?
ಇವ್ರ ಅವಧಿನಲ್ಲಿ ಕೆಲಸ ಮಾಡಿಲ್ವಾ?
ಮಾಡಿಲ್ಲ ತಾನೆ. ಮತ್ತೆ
ಇವ್ರ ಅವಧಿಯಲ್ಲಿ ನಾನು ಮಾಡಿಲ್ಲ.
ನಿಮ್ಮನ್ನು ತೆಗ್ದಾಕ್ತವ್ರು ಯಾರು?
ನಮಗೆ ನಮಗೆ ತೆಗ್ದಾಕ್ತವರು ಇವ್ರು ಬಂದಾದ್ಮೇಲೆ ತೆಗ್ದಾಕಿತ್ತು.
ನೀವೇ ಅಂತಲ್ಲ.
ಅವ್ರ ಸ್ಕೀಮ್ ಮುಗೀತು, ತೆಗ್ದಾಕಿದ್ದೀವಿ. ಕಂಟ್ರಾಕ್ಟ್ರು ಸ್ಕೀಮ್ ಮುಗ್ದಿರುತ್ತೆ, ಕಂಟ್ರಾಕ್ಟ್ರ್ ತೆಗ್ದಾಕಿರ್ತಾರೆ.
ಮೇಡಮ್.
ಕಣ್ ಕಂಟ್ರಾಕ್ಟ್
ನಾವೇ ಅಲ್ಲ ಅಂತಂದ್ರೆ
ಆಮೇಲೆ ಮೇ
ತೆಗ್ದಾಕಿರೋದು ಇವ್ರನ್ನ.
ಹೌದು,
ಮೇಡಮ್, ಕಾಂಟ್ರಾಕ್ಟ್ದಾರರು ಯಾರು ಅಂತ ನಾವು ಸೇರ್ಕೊಂಡಾಗದು ಅವ್ರಿಗೂ ನಮಗೂ ಭೇಟಿನೂ ಇಲ್ಲ
ಕಂಟ್ರಾಕ್ಟ್ ಯಾರು?
ಇವ್ರಿಗೆಲ್ಲ ಗೊತ್ತು, ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ಹೆಂಗೆ?
ಅವ್ರಿಗೆ. ಇಲ್ಲ, ನಮಗೆ ಇಲ್ಲಿವರೆಗೂ ಅವ್ರಿಗೆ ಕರೆಕ್ಟ್ ಹೇಳಿ.
ನೋಡಿ ಇವ್ರೆ, ನನ್ನ ಅವಧಿನಲ್ಲಿ ಕೆಲಸ ಮಾಡಿದ್ದಿದ್ರೆ ನಾನು ಮಾತಾಡ್ಬೋದು.
ಹೌದು,
ನನ್ನ ಅವಧಿನಲ್ಲಿ ನೀವು ಕೆಲಸ ಮಾಡಿಲ್ಲ. ನನ್ನ ಅವಧಿನಲ್ಲಿ ನಾನು ಬರಬೇಕಾದ್ರೆ ಅಷ್ಟು ಆಲ್ರೆಡಿ ನಿಮ್ಮನ್ನ ತೆಗ್ದಾಕಿದ್ರು.
ಕೆಲಸ
ಇವ್ರ ಅವಧಿನಲ್ಲಿ ಕೆಲಸ ಮಾಡಿಲ್ವೇನ್ರಣ್ಣ ನೀವು?
ನಾವು ಇವ್ರ ಅವಧಿಯಲ್ಲಿ ಕೆಲಸ ಮಾಡಿಲ್ಲ.
ಮಾಡಿಲ್ಲ.
ಇವ್ರು ಬಂದು ಬರೋದ್ಕಿಂತ ಮುಂಚೆ ತೆಗ್ದಾಕಿದ್ರಾ?
ಇವ್ರು ಬರೋದಕ್ಕಿಂತ ಮುಂಚಿತವಾಗಿ ಅರುಣ್ ಸರ್ ಇದ್ದರು. ಆವಾಗ ಏನು ಆವಾಗ ನಮಗೆ ಇದಾಗಿತ್ತು.
ಒಂದು ಸತಿ ವಿನಯ್ ಚಂದ್ರ ಅಂತೀರ, ಒಂದು ಸತಿ ಅರುಣ್ ಸರ್ ಅಂತೀರ.
ಹಾಂ, ಅಲ್ಲ,
ಇಲ್ಲ ಇಲ್ಲ
ಕರೆಕ್ಟಾಗಿ
ಸಂಬಳ
ಮೇಡಮ್ನವರೇ, ವಿನಯ್
ಅಧಿಕಾರಿಗಳು ಪಕ್ಕ
ಕೊಡಬೇಕಾಗಿರೋದು
ಚಂದ್ರ ಸಾಹೇಬ್ರು ಇದ್ರು.
ಇರ್ತಾರೆ.
ವಿನಯ್ ಚಂದ್ರ ಸರ್, ವಿನಯ್ ಚಂದ್ರ ಸರ್ ಅವರು.
ಸಂಬಳ ಯಾರು ಕೊಡಬೇಕಿತ್ತು ನಿಮಗೆ?
ಅದು ಒಂದು ವರ್ಷದ್ದು.
ಇವ್ರದ್ದೇನೋ ಇದಿಲ್ವಾ? ಈಗ ಇವು ಇವ್ರ ಕಡೆಯಿಂದ ಈಗ ನಿಮ್ಗೆ ಈಗ ಹೆಂಗೆ ನಿಮ್ಮ ನಾವು ಸಂಬಳ ಇಸ್ಕೊಡೋದು ಹೆಂಗೆ?
ಇವ್ರದ್ದೇನು ಪ್ರಾಬ್ಲಮ್ ಇಲ್ಲ.
ನೀನು ನಾನೀಗ ಸಂಬಳ ಮತ್ತು ಇವ್ರ ಕೆಲಸದ್ದು ಹೆಂಗೆ?
ಈಗ ಹೇಗೆ ಅಂತಂದರೆ, ಈಗ ಏನು ಅಂತಂದರೆ, ಇವರೇ ಇವ್ರ ಕಡೆಯಿಂದ ಒಂದು ಸ್ವಲ್ಪ, ಅಲ್ಲ, ಇವ್ರ ಕಡೆಯಿಂದ ಒಂದು ಸ್ವಲ್ಪ ಗೌರ್ಮೆಂಟ್ಗೆ ಏನಾರು ಒಂದು head C C F office ಹೆಂಗೋ ಮಾಡಿ ಹೆಂಗೋ ವ್ಯವಸ್ಥೆ ಮಾಡಿಕೊಡ್ಲಿ ಅಂತ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳಕ್ಕೆ ಬಂದಿರೋದು.
ಅದು ಹೆಂಗೆ ಮತ್ತು ಇವ್ರನ್ನ? ಪಾಪ. ಹಾಂ
ನಾವು ನೀವು ಕೊಡಿ ಅಂತ ನಾವು
ಪಾ
ನೋಡಿ,
ಕೇಳಕ್ಕೆ ಬಂದಿರೋದು.
ಹಾಂ
ಇವಾಗ ಹೊಸ್ದಾಗೇನಾದ್ರೂ ಕಾಮಗಾರಿ ಬಂದರೆ ನಾನು ಮತ್ತೆ ನಿಮ್ಮನ್ನ ಕೆಲ್ಸಕ್ಕೆ ತಗೊಳಕ್ ಪ್ರಯತ್ನ ಪಡ್ತೀನಿ.
ಹ್ಞೂ ಹೌದು.
ಕಾಮಗಾರಿ ಹೊಸದು ಬಂದರೆ ನಾವು ಹೇಳ್ಬಿಟ್ಟು ವಾಚರ್ಸ್ನ ತಗೋಬೋದು.
ಹ್ಞೂ
ಈಗ ಹೊಸ ಕಾಮಗಾರಿ ಯಾವುದೂ ಇಲ್ಲ. ಹೊಸ್ದಾಗಿ ಏನಾದರೂ ಬಂದರೆ ನಾನು ಹೇಳಿ ಕಳಿಸ್ತೀನಿ.
ನಾವು ಹೌದು ಹೌದು.
ಅಷ್ಟನ್ನ ನಾನು ಮಾಡ್ಬೋದು. ನಿಮ್ಮ ಹಳೆ ಅವಧಿನಲ್ಲಿ ಇದ್ದಿದ್ದನ್ನ ನಾನು ಏನೂ ಮಾಡೋಕ್ಕಾಗಲ್ಲ.
ನೋಡೋಣ.
ಆಯ್ತೇನ್ರಣ್ಣ?
ಹಾಂ,
ಹಾಂ, ಇಷ್ಟು ನೀಟಾಗಿ ಸ್ಪಷ್ಟವಾಗಿ ಹೇಳ್ತಾರೆ ಇವರು. ಇವ್ರು ಇವ್ರ ಕಡೆಯಿಂದ ನಿಮಗೆ ಒಂದು ಒಂದು ವರ್ಷದ ಸಂಬಳ ಬರಬೇಕಾಗಿಲ್ಲ.
ಇಲ್ಲ ಇಲ್ಲ, ಇವ್ರ ಕಡೆಯಿಂದ
ನಿಮಗೆ ಬ ಕರೆಕ್ಟಾಗಿ ಹೇಳಿ ಯಾವ ಆರ್ ಎಫ್ ಒ ಕೊಡಬೇಕು ಅಂತ.
ನಮಗೆ ಆ ವಿನಯ್ ಚಂದ್ರ ಸಾಹೇಬರು ಕೊಡಬೇಕು. ಅವ್ರ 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 ಪೀರಿಯಡಲ್ಲೇ
ಇವ್ರಿಗಿನ್ನ ಬ್ಯಾಕ್ ಇದ್ದಾರೆ ವಿನಯ್ ಚಂದ್ರ ಅಲ್ಲ ಅಣ್ಣ, ಅರುಣ್ ಸರ್ರು.
ಅಲ್ಲ, ಅರುಣ್ ಸರು ಅವ್ರು ಏನಂತ ಹೇಳಿದರು ಅಂದ್ರೆ, ಅವ್ರ ಪೀರಿಯಡಿಂದ ಅವ್ರು ಅಲ್ಲ, ಅವ್ರ ಪೀರಿಯಡಿಂದ ನಿಮ್ಮ ಅಲ್ಲ, ನನ್ನ
ಹಾಂ, ಅಯ್ಯ ಹೇಳಿದ್ರು ಪಳಿದ್ರು ಬೇಡ, ಇವರು ಕೆಲ್ಸಕ್ಕೆ ಹೋಗ್ಬೇಕು ಪಾಪ. ಇವ್ರು ಅಲ್ಲಿಂದ ಬಂದವ್ರು. ನನ್ಗೆ ಹೇಳಿದ್ರಕ್ಕೆ ನಾನು ಏನಕ್ಕೆ ವೀಡಿಯೋ ಮಾಡ್ತಿರೋದು ಹೇಳಿ ಮೇಡಮ್? ಇವರು ನನ್ನ ಹತ್ರ ಅದೇ ನನ್ನ ಹತ್ರ ಒಂದು ಹೇಳೋದು, ನಿಮ್ಮ ಹತ್ರ ಒಂದು ಹೇಳೋದು, ಅವ್ರ
ಅವ್ರು ಹೇಳಿದಾರೆ ತಾನೆ ಇವಾಗ.
ಇಲ್ಲ ಇಲ್ಲ, ಅದೇನಿಲ್ಲ.
ಹತ್ರ ಒಂದು ಹೇಳೋದು, ನನಗಿದೆಲ್ಲ
ಅವ್ರು ಅವತ್ತಿಂದ ಅದೇ ಹೇಳ್ತಾ
ಅದು
ನೌಕರರುಗಳ ಬಗ್ಗೆ.
ಇರೋದು.
ಹೌದು ಹೌದು.
ಹಾಂ, ಈಗ ಇವರಿಗೆ ಕೆಲಸ ಕೊಡಿಸೋ ವ್ಯವಸ್ಥೆ.
ನಾನು.
ಆಮೇಲೆ ಇವರು ಇವರು ಮೇಡಮ್ ಜಗಯ್ಯ ಅವರು
ನಿಮ್ದೇನು?
ಮೇಡಮ್ ಅವರೇ, ಮೂರು ತಿಂಗಳು ಸಂಬಳ ಕೊಡಬೇಕು, ಕೆಲಸಕ್ಕೆ ತಗೊಳ್ಳಿ ಅಂತ.
ಯಾವ ಮೂರು ತಿಂಗಳು ಸಂಬಳ?
ಇಲ್ಲಿ ಕಣಿವೆಕಾಲಲ್ಲಿ ಮಾಡಿದ್ವಲ್ಲ ಅದು.
ಏನು ಕೆಲಸ ಮಾಡಿದ್ದೀರಾ?
ಮೇಡಮ್, ನಾವು ಪ್ಲಾಂಟೇಶನ್ ನೋಡ್ಕೋತಿದ್ದೆ.
ನಿಮ್ಮ ಮೇಲೆ ಎಲ್ಲ ರೈಟಿಂಗಲ್ಲಿ ರೈಟ್ ಅಪ್ಪಲ್ಲಿ ಕೊಟ್ಟವ್ರೆ ಫಾರೆಸ್ಟ್ರು.
ಯಾರು ಕೊಟ್ಟಿರೋರು?
ಫಾರೆಸ್ಟ್ರು ನಮ್ಮ ಅಧಿಕಾರಿಗಳೇ.
ಮೇಡಮ್ ಮೇಡಮ್ನರೇ
ಇವ್ರ ಮೇಲೆ ಯಾರು ಇರ್ತಾರೆ ಅವರು. ನಾನೇ ಇವ್ರನ್ನ ರೆಡ್ ಹ್ಯಾಂಡ್ ಆಗಿ ಸೋಮವಾರಪೇಟೆಯಲ್ಲಿ ಕೊಡ್ಲಿಪೇಟೆನಲ್ಲಿ ಹಿಡ್ದಿದ್ದೀನಿ.
ಮೇಡಮ್ನವ್ರೆ, ನಾನು ಗಾರ್ಡ್ಗೆ ಹೇಳ್ಬಿಟ್ಟು ಹೋಗಿರೋದು.
ಡ್ಯೂಟಿ ಟೈಮಲ್ಲಿ ಡ್ಯೂಟಿ ಯಾರಿಗೂ ಹೇಳುದನ್ನು ಹೋಗಿದ್ದಾರೆ.
ಆಮೇಲೆ ಪ್ಲಾಂಟೇಶನ್ ಅಲ್ಲಿ ಮಳೆ ಬೂದಿ ಮಳೆ ಬೂದಿ ಇಷ್ಟು ಮೇಡಮ್ನರೇ, ಅಲ್ಲೇ ಪ್ಲಾಂಟೇಶನ್ ಅಂತಂದ್ರೆ ಅಲ್ಲಲ್ಲ, ನಾನೇನು ಸುಳ್ಳು ಹೇಳ್ತಾ ಇಲ್ಲ, ಇರೋ ಸತ್ಯ ಹೇಳ್ತಾ ಇದ್ದೀನಿ.
ಪ್ಲಾಂಟೇಶನ್ ಅಲ್ಲಿ ಒಂದು ಗಿಡ ಉಳಿಸಿಲ್ಲ. ಇನ್ನು ಇವ್ರನ್ನ ಕೆಲ್ಸಕ್ಕೆ ಇಟ್ಕೊಂಡು ಏನ್ ಮಾಡೋಣ? ಸುಳ್ಳು ಹೇಳ್ಬೇಡಿ ಜಗಯ್ಯ, ನೀವು ನೀವು ಸತ್ಯ ಹೇಳ್ತಾ ಇಲ್ಲ. ನನ್ನ ಹತ್ರ ನಿಮ್ಮನ್ನ ಹಿಡ್ಕೊಂಡಿರೋ ಫೋಟೋನೂ ಇದೆ ನನ್ನ ಹತ್ರ.
ಮಳೆ ಮಳೆ ಬೂದಿ ಮೇಡಮ್ನರೇ ಇಷ್ಟು.
ಕೊಡ್ಲಾ ಫೋಟೋ.
ಅಲ್ಲ ಮೇಡಮ್ನವ್ರೆ, ಅಲ್ಲಮ್ಮ, ನಾನು ಹೇಳ್ತಾ ಇರೋದು ಪ್ಲಾಂಟೇಶನ್ ಪ್ಲಾಂಟೇಶನ್ ಅಲ್ಲಿ ಪ್ಲಾಂಟೇಶನ್ ಮಾಡಿತ್ತು.
ಹ್ಞೂ ಹ್ಞೂ ಬೇಡ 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 ಬಿಡಿ ಮೇಡಮ್, ನಿಮ್ಮ ಮೇಲೆ ನಂಬಿಕೆ ಐತೆ, ನೀವು ಮಾತಾಡ್ತಾ ಇದ್ದೀರಿ. ಹ್ಞೂ
ಆ, ಇಷ್ಟು ಉದ್ದ ಮಳೆ ಬೂದಿ ನೀರು ನಿಂತಿತ್ತು. ನಾನು ಎರಡು ಸತಿ ಕರ್ಕೊಬಂದು ಗಾರ್ಡ್ ಸಾಹೇಬ್ರು ತೋರಿಸಿದ್ದೀನಿ.
ಹ್ಞೂ
ಅದು ನೀರು ನಿಂತಿ ಕರ್ಗೋಗಿತ್ತು. ಆಮೇಲೆ ಬಿದಿರು ಗಿಡ ತಗೊಬಂದು ನಾವೇ ಗುದ್ಲಿ ತಗೊಂಡು ಹಾಕೊಂಡು ಎಲ್ಲನೂ ನೆಟ್ಕೊಂಡಿದ್ದೋ.
ಪಾಪ ನೋಡಿ, ಇವರು ವಿಡಿಯೋ ಮಾಡೋದಕ್ಕೂ ಕೂಡ ಅನುಮತಿ ಕೊಟ್ಟವ್ರೆ.
ಹ್ಮ್.
ನಾನು ಇವ್ರಿಗಾಗಿ ಎಷ್ಟೋ ದಿವಸ ಬಂದು ಬಂದು ಹೋಗಿದ್ದೀನಿ.
ಆಮೇಲೆ ಗಾರ್ಡ್ ಸಾಹೇಬ್ರಿಗೆ ಹೇಳ್ಬಿಟ್ಟು ನಾನು,
ನನ್ ನನಗೆ ನೋಡಿ ಮೇಡಮ್, ಯಾವ ಅಧಿಕಾರಿ ಮೇಲೂ ನನಗೆ ಇದಿಲ್ಲ.
ಯಾಕಂದ್ರೆ ಇವ್ರ ಇವ್ರ ತರಾನೇ ಇವ್ರ ತರಾನೇ ಬೇರೆ ವಾಚರ್ಸು ಇದ್ದಾರೆ.
ಹೌದು.
ಅವ್ರು ಕಷ್ಟಪಟ್ಟು ಕೆಲಸ ಮಾಡ್ತಾರೆ.
ಹ್ಞೂ
ಕಷ್ಟಪಟ್ಟು ಒಂದು ಗಿಡ ಆಗಲಿ ಅಂತ ಹತ್ತು ಗಿಡ ನೆಟ್ಟಿದ್ರೆ ಅವ್ರು ಒಂಬತ್ತು ಗಿಡ ಉಳಿಸಿರ್ತಾರೆ.
ಹ್ಞೂ
ಅದು ಕೆಲ್ಸದ ಮೇಲೆ ಇರೋ ನಂಬಿಕೆ.
ಹ್ಞೂ
ನಾವು ಅವ್ರ ಮೇಲೆ ಇಟ್ಟಿರ್ದೆ ನಮ್ಗೆ ಎಲ್ಲ ಕಡೆ ಓಡಾಡೋಕ್ಕಾಗಲ್ಲ.
ಹ್ಞೂ
ನನಗೆ ದಿನ ಹೋಗಿ ನನಗೆ ಗಿಡ ನಿಲ್ಸೋಕ್ಕಾಗಲ್ಲ.
ಮೇಡಮ್, ನಾನು
ಹ್ಞೂ
ಅದಕ್ಕೆ ಅಂತ ಕಂಟ್ರಾಕ್ಟರ್ದಾರರು ಇವರನ್ನ ಮಾಡಿರ್ತಾರೆ
ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡಿದ್ದೀನಿ.
ಕಾಂಟ್ರಾಕ್ಟ್.
ಅಲ್ವಾ?
ಹ್ಞೂ
ಕಂಟ್ರಾಕ್ಟರ್ದಾರರಿಂದ ಇವ್ರಿಗೆ ತಾನೇ ಸಂಬಳ ಹೋಗೋದು, ಅವರಿಂದ ತಾನೇ ನಿಮ್ಮ ಅಕೌಂಟಿಗೆ ಬರ್ತಾ ಇದ್ದಿದ್ದು.
ಇಲ್ಲ ಮೇಡಮ್, ನಮ್ಗೆ ಇಲಾಖೆ ಕಡೆಯಿಂದ
ಈಗ ಕಾಂಟ್ರಾಕ್ಟಿಂದ ಕಾಂಟ್ರಾಕ್ಟ್ ಕಡೆಯಿಂದ ನಿಮ್ಗೆ ಅಕೌಂಟಿಗೆ ಸಂಬಳ
ಇಲ್ಲ, ನಮ್ಗೆ
ಇಲ್ಲ ಇಲ್ಲ, ನಮಗೆ
ಬಂದೈತಾ?
ಅಕೌಂಟ್ ಬರಲ್ಲ, ನಮ್ಗೆ
ಹಾಂ
ಇಲಾಖೆ ಕಡೆಯಿಂದ
ಇವ್ರಿಗೆ ನನಗೆ ಗೊತ್ತಿಲ್ಲ.
ಹಾಂ
ಇವ್ರಿದ್ದಾಗ ಇವ್ರಿಗೆ ಹಂಗೆ ಪೇಮೆಂಟ್ ಮಾಡಿದೀವಿ.
ನಮಗೆ ಮಾಮೂಲಿ ಅಕೌಂಟ್ಗೆ
ಇವರು ಈಗಿರೋ ಇರೋ
ಈಗ ಕಾಂಟ್ರಾಕ್ಟ್ ಯಾರು ಮೇಡಮ್ ಇವ್ರಿಗೆ?
ಬರೋದು.
ಇವ್ರಿಗೆ ಕಾಂಟ್ರಾಕ್ಟ್ ಇದ್ದವ್ರು ಯಾರು?
ವೀರಾಜ್ ಅಂತ ಇರಬೇಕು ನಿಮ್ಮ ಕಂಟ್ರಾಕ್ಟ್ರು.
ಎಲ್ರಣ್ಣ ಅವ್ರು? ಅವ್ರನ್ನ ಅವ್ರು ಬರ್ತಾರೆ ಈಗ ಕರೆಸಿದ್ರೆ?
ಅವ್ರು ನನಗೆ ಗೊತ್ತಿಲ್ಲ ಮೇಡಮ್, ಅವ್ರ ಕಂಟ್ರಾಕ್ಟ್ರು ಇವ್ರು ಕರೆಸ್ಕೋಬೇಕು.
ಮೇಡಮ್ನವರೇ, ನಾನು ಅದೇ ಸಕಲೇಶ್
ಅಲ್ಲ, ಕಣ್ ಈಗ ನೀವು
ಇವಾಗ ನೀವು ಇವ್ರ ಸಮಸ್ಯೆ ಹೇಳ್ತೀರಾ ಅಲ್ವಾ?
ಹಾಂ ಹಾಂ
ಬೇರೆ ವಾಚರ್ಸ್ಗೆ ಯಾಕೆ ಈ ಥರ ಸಮಸ್ಯೆ ಇಲ್ಲ?
ಅಲ್ಲ, ನನ್ಗೆ ನನ್ನ
ಈಗಲೂ ನಾನು ನಾಲ್ಕು ಜನನ ನಮಗೆ ದುಡ್ಡಿಲ್ಲಪ್ಪ ಅಂತ ತೆಗೆದಿದ್ದೀವಿ, ಕಾಮಗಾರಿನ ಇಲ್ಲ ನಮಗೆ.
ಗೊತ್ತಾಯಿತು. ಅಲ್ಲ, ನನ್ಗೆ ನನ್ಗೆ ಅದು ನನಗೆ ಅದೆಲ್ಲ ಪ್ರಶ್ನೆ. ಇವರು
ಅವ್ರಿದ್ದಿದ್ದು ಅವ್ರಿದ್ದಿದ್ದು ಕಂಟಿನ್ಯೂ ಅಲ್ಲ, ಅವ್ರಿರೋದು ಆ ಆ ಕಾಮಗಾರಿ ನಮ್ಗೆ ನಾಲ್ಕು ವರ್ಷ ಇರುತ್ತೆ ಅಂದರೆ ನಾಲ್ಕು ವರ್ಷಕ್ಕೆ ಅಂತ ಒಬ್ರನ್ನ ತೊಗೊಂಡಿರ್ತೀವಿ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರು ಏರಿಯಾ ನೋಡಿರ್ತಾರೆ, ಗಿಡ ನೋಡಿರ್ತಾರೆ, ಇನ್ನೊಂದು ನೋಡಿರ್ತಾರೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಮುಗಿದ್ಮೇಲೆ ನೋಡಪ್ಪ ಇದ್ರದ್ದು ಮುಗೀತು, ನೆಕ್ಸ್ಟ್ ಇನ್ನೇನಾದರೂ ಇದ್ದರೆ ನಾವು ಕೆಲ್ಸಕ್ಕೆ ಹೇಳ್ತೀವಿ ಅಂತ ನಾವು ಕರೆದಿರೋದು.
ಹ್ಞೂ ಹ್ಞೂ ಹ್ಞೂ
ಪರ್ಮನೆಂಟಾಗಿ ಅಲ್ಲ ಇದು, ಕರೆಕ್ಟಾ?
ಮೇಡಮ್ನವರೇ, ಈಗ
ಇವರು ಸುಮಾರು ತೊಂಬತ್ತೆಂಟನೇ ಇಸ್ವಿಯಿಂದ, ಎಷ್ಟನೇ ಇಸ್ವಿಯಿಂದ, ಇಪ್ಪತ್ತೈದು ವರ್ಷದಿಂದನೂ ಕೆಲಸ ಮಾಡ್ತಿದ್ದಾರೆ
ನಾನು ಇಪ್ಪತ್ತೈದು ವರ್ಷ ಕೆಲಸ ಮಾಡಿದ್ದೀನಿ. ಸಕಲೆ ಇಲ್ಲಿಂದ ಸಕಲೇಶ್ಪುರಕ್ಕೆ ಹೋಗಿ
ಅವ್ರು ಇಪ್ಪತ್ತೈದು ವರ್ಷದಿಂದ ಕೆಲಸ ಇದ್ದಾರೆ ಅಂತಂದ್ರೆ ನಮಗೆ
ಅವರು.
ದಾಖಲೆ ಐತೆ ಮೇಡಮ್. ನಾನು
ಗೊತ್ತಿರುತ್ತಾ?
ಹ್ಞೂ ಇವ್ರ ಹತ್ರ ದಾಖಲೆಗಳೆಲ್ಲ ಇದ್ದಾವೆ.
ಮೇಡಮ್ ಅವರೇ, ಈಗ ನಾನು ಇಲ್ಲಿಂದ ಮಾಡಿ ಡಿ ಎಫ್
ನಾವು ಬಂದು ಎರಡು ವರ್ಷ ಆಯ್ತು.
ಗೊತ್ತಾಯಿತು ಗೊತ್ತಾಯಿತು ಮೇಡಮ್ ನನಗೆ.
ಸಾಹೇಬ್ರು, ಎ ಸಿ ಎಫ್ ಸಾಹೇಬ್ರು ಎಲ್ಲ ನಮ್ಗೆ ರೈಟಿಂಗಲ್ಲಿ ಬರ್ದು ಇಲ್ಲಿಂದ
ನೀವು ರೈಟಿಂಗ್ ಅಲ್ಲಿ ಬೈದಿದ್ರೆ ನೀವು ಕೆಲ್ಸನೂ ಹಂಗೆ ಮಾಡ್ಬೇಕು
ನೋಡಿ ಮೇಡಮ್,
ಮಾಡಿದ್ದೀನಿ
ಜಗ್ಗಯ್ಯ.
ಹ್ಞೂ
ಸಾಹೇಬ್ರ. ಇದು ಮೇಡಮ್ನವರೇ,
ನೀವು ನನ್ನ ನನ್ ನನ್ನ ಕೈಯಲ್ಲೇ ಸಿಗಾಕೊಂಡಿದ್ದೀರಾ ನೀವು.
ಮೇಡಮ್ನವ್ರೆ, ನಾನು ಸಾ ಇವರು ಗಾರ್ಡ್ ಸಾಹೇಬ್ರಿಗೆ ಹೇಳ್ಬಿಟ್ಟು ಅವತ್ತು ಒಂದ್ ದಿವಸ ರಜಾ ಕೊಡಿ, ನಾನು ಸಕಲೇಶ್ಪುರಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಅವರೇ ಅವ್ರೇನು ಹೇಳಿದ್ರು, ಈಗ ಫಾರೆಸ್ಟ್ ಸಾಹೇಬ್ರಿಗೆ ಹೇಳಿಲ್ಲ, ನಾವು ವಾಚರ್ಗಳಿಗೆ ಹೇಳ್ಕೊಂಡು ನೋಡ್ಕೋತೀವಿ ಅಂತ ಹೇಳಿದ್ರು.
ರಜೆ ಎಲ್ಲಿ? ನಿಮ್ ಗಾರ್ಡ್ ಸಾಹೇಬ್ರು ರಜೆ ತೋರಿಸ್ಲಿ.
ಅವ್ರು ನಾನು ಹೇಳಿದ್ದೀನಲ್ಲ ಅಂತ ನಮಗೆ ಗೊತ್ತಿಲ್ಲ ಇದು.
ಎಷ್ಟಾಯ್ತು? ಎರಡು ವರ್ಷ ಆಯ್ತಾ ನಿಮ್ಮನ್ನ ತೆಗ್ದು? ಒಂದೂವರೆ ವರ್ಷ ಆಯ್ತಾ?
ಎರಡು ವರ್ಷ ಆಯ್ತು ಮೇಡಮ್.
ಹಾ, ಮತ್ತೆ ಈಗ ಹೇಳಿದ್ರೆ
ದಯಮಾಡಿ ಇದನ್ನು ದೊಡ್ಡ ಇಶ್ಯೂ ಮಾಡಬೇಡಿ ಮೇಡಮ್.
ನಾನು ಅವಾಗ್ಲಿಂದಲೇ ಮೇಡಮ್
ದೊಡ್ಡ ಇಶ್ಯೂ
ನಾನು ನೋಡಿ, ಅಲ್ಲ, ನಂದು
ನಾನು ಇದು ಕಟ್ಕೊಂಡು ಬರ್ತಾ ಇದ್ದೀನಿ
ಅಲ್ಲ ಹೇಮಲತಾ ಅವ್ರೆ.
ನಂದೇನು ಅಲ್ಲ, ನನ್ನ ನಂದೇನು ಗೊತ್ತಾ ಮೇಡಮ್, ಇಲ್ಲಿ ನಂದು ನಂದು ಒಂದು ಈಗ ಗೊತ್ತಾಯಿತು ನಿಮ್ಮದು ಒಂದು ಡ್ಯೂ ನೀವು ನೀವು ಡ್ಯೂಟಿ ಮಾಡಿ, ಓಕೆ,
ನಾನು ನಾನು ಹೇಳೋದ್ ಕೇಳಿ. ಕೆಲ್ಸ ಇನ್ನೂ ಕೆಲ್ಸಕ್ಕಿದ್ದಾರೆ ಬೇರೆ ವಾಚರ್ಸು. ಹೆಂಗ್ ಕೆಲ್ಸ ಮಾಡ್ತಾರೆ ಗೊತ್ತಾ? ಹಗ್ಲು ರಾತ್ರಿ ಅಂತ ಬರ್ತಾರೆ.
ಮೇಡಮ್ನವ್ರು. ಇಪ್ಪತ್ತೈದು ವರ್ಷದಿಂದ ನಾನು ಕೆಲಸ
ನೀವು ಡ್ಯೂಟಿ ಮಾಡ್ತಿದ್ದೀರಲ್ಲ,
ಇವ್ರು ಮಾಡಲ್ಲ,
ಮಾಡಿರೋನು ಅಲ್ಲ
ಒಂದು ನಿಮಿಷ,
ನನ್ನ ಕೈಯಲ್ಲೇ
ಮೇಡಮ್ನವ್ರೆ.
ಈ ಈಗ ಒಂದು ನಿಮಿಷ ಹೇಳ್ತೀನಿ ಮೇಡಮ್.
ಸಿಗಾಕೊಂಡಿದ್ದಾರೆ, ಇವ್ರು ಮಾಡಲ್ಲ.
ನಿಮ್ಮ ನಿಮ್ಮ ಒಳ್ಳೆತನ, ನಾನು ಅಧಿಕಾರಿಗಳನ್ನ ಅಪಾರವಾಗಿ ಗೌರವಿಸ್ತೀನಿ ಮೇಡಮ್. ನಾನು ಏನಕ್ಕೆ ವಿಡಿಯೋ ಮಾಡ್ತೀನಿ ಅಂದರೆ, ನಾನೇನಾದ್ರು ತಪ್ಪು ಮಾತಾಡಿದರೆ ಅಥವಾ ನೀವೇನಾದ್ರು ತಪ್ಪು ಮಾಡಿದರೆ, ನಾನು ಒಂದು ಒಂದು ಏನು ನಿಮಗೆ ಗೊತ್ತು ನಾನು ಎಷ್ಟು ಕಷ್ಟದಲ್ಲಿದ್ದೀನಿ ಅಂತ. ನನಗೆ ಕೊಟ್ಟಿರುವಂಥ ಮನವಿ ಪತ್ರದ ಆಧಾರದ ಮೇಲೆ ನನ್ನ ನಂದೊಂದು ಉದ್ಯೋಗ.
ನಾನು ನಿಮ್ಮ ಮನವಿ ಪತ್ರಕ್ಕೂ ನಿಮ್ಗೆ ಉತ್ತರ ಬರ್ತಿದ್ದೀವಿ.
ಹಾಂ. ಅಲ್ವಾ ಬರ್ದಿದ್ದೀರಾ, ಅದು ಕಾಂಟ್ರಾಕ್ಟು ಅದು ಇದು ಅಂತ ಬರ್ದಿದ್ದೀರಾ.
ಹಾಂ, ಹೌದು ಬರ್ತಿದ್ದೀವಿ.
ನಾನು ತಮ್ಮಲ್ಲಿ ಏನು ಕೇಳ್ತಿದ್ದೀನಿ ಅಂದರೆ, ಇವತ್ತು ಇವತ್ತಿನವರೆಗೂ ನಮ್ಮ ಹದಿಮೂರು ಸರ್ಕಲ್ನಲ್ಲಿ ಇರುವಂತಹ ಒಳಗಡೆ ಇರೋರಿಗಿದೆ, ಕಂಪ್ಯೂಟರ್ ಆಪ್ರೇಟರ್ಗಾಗಿರ್ಬೋದು, ಕಚೇರಿ ಸೇವಕರಿಗಾಗಿರ್ಬೋದು, ಅಕ್ಷರಸ್ಥ ಸಹಾಯಕರಂದರೆ ಲಿಟ್ರೇಚರ್ ಅಸಿಸ್ಟೆಂಟು, ಏನಿ ಒನ್ ಒಳಗಡೆ ಆಫೀಸ್ ಸೈಡ್ ಏನು ಮಾಡ್ತಾರೋ ಅವ್ರಿಗಿದೆ. ನಮ್ಮ ನೆಡುತೋಪು ಕಾವಲುಗಾರರಿಗೆ ಪಾಪ ಯಾರಿಗೂ ಒಂದು ಇ ಎಸ್ ಐ ಇಲ್ಲ, ಪಿ ಎಫ್ ಇಲ್ಲ, ಒಂದು ಹಾಜರಾತಿ ಇಲ್ಲ, ದಿನನಿತ್ಯದ ಪ್ರತಿನಿತ್ಯದ ಹಾಜರಾತಿ ಇಲ್ಲ, ಒಂದು ಸಮವಸ್ತ್ರ ಇಲ್ಲ, ಎಂಥದ್ದು ಇಲ್ಲ. ಒಂದು ಕಡೆ ಕೊಟ್ಟಿರ್ತಾರೆ. ರೇಂಜರ್ಗಳು ತುಂಬ ಒಳ್ಳೆಯವರು ಇದ್ದಾರೆ ಮೇಡಮ್, ನಾನು ಎಲ್ಲರನ್ನೂ ಹೇಳ್ತಿಲ್ಲ. ಒಂದು ಒಂದು ಎಪ್ಪತ್ತು ಜನ ಒಳ್ಳೆಯವರು ಇದ್ದಾರೆ, ಒಂದು ಮೂವತ್ತು ಜನ ಸ್ವಾರ್ಥಿಗಳಿದ್ದಾರೆ. ನಾನು ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಎಲ್ಲ ಕಡೆ ಹದಿಮೂರು ಸರ್ಕಲಲ್ಲಿ ಬರುವಂಥ ವಿಭಾಗಗಳಲ್ಲಿ, ಅದರ ವಲಯಗಳ ಅಡಿಯಲ್ಲಿ ಬರುವಂಥ ವಲಯಗಳಲ್ಲಿ ಎಲ್ಲರೂ ಅಮಾಯಕರಾಗಿ ನತದೃಷ್ಟರಾಗಿ ಕೆಲಸ ಮಾಡ್ತಾವ್ರೆ ಅಂತ ನಾನು ಒಂದು ಬೇಡ್ಕೊತಾ ಇದ್ದೀನಿ ಅಷ್ಟೇ, ಇನ್ನೇನಿಲ್ಲ. ಇವ್ರಿಗೆ ಏನಾದರೂ ಒಂದು ಉದ್ಯೋಗದಲ್ಲಿ ಒಂದು ಭದ್ರತೆ ಬೇಕು. ಪದೇ ಪದೇ ಕೆಲಸದಿಂದ ತೆಗೆದು ಇವರು ಹೇಳ್ದೆ ಕೇಳ್ದಲ್ಲೇ ಇವರು ಗಾರ್ಡಿಗೆ ಹೇಳಿದ ಹೇಳಿದ್ದಾರೆ ಅಂತ ಹೇಳ್ತಾನೆ ಹೇಳ್ತಾರೆ. ಅವಾಗ ಇನ್ನು ಮುಂದೆ ಗಾರ್ಡ್ಗೆ ಬಟ್ ಅಟ್ಲೀಸ್ಟು ನಿಮಗೆ ಹೇಳ್ಬಿಟ್ಟು ಹೋಗಬೇಕಾಗಿತ್ತು. ಅದಕ್ಕೋಸ್ಕರ ನೀವು ಅವ್ರು ಕೆಲಸ ಮಾಡೋದಿಲ್ಲ, ಹೇಳ್ದೆ ಕೇಳ್ದೆಲ್ಲ ಹೋಗಿದ್ದಾರೆ ಅಂತ ತೆಗ್ದಿದ್ದೀರಾ, ಅದು ಓಕೆ, ನಾನು ಇಲ್ಲ ಅಂತ ನಾನು ಹೇಳಲ್ಲ.
ಇವರೆಲ್ಲ ತೆಗ್ದಿರೋರ್ನ ಮತ್ತೆ ಕೆಲ್ಸಕ್ಕೆ ಸೇರಿಸ್ಕೊಂಡಿದ್ದು.
ಆಮೇಲೆ ಹ್ಞೂ ಹ್ಞೂ
ಪಾಪ ಈ ಮನುಷ್ಯನ ಸೇರಿಸ್ಕೊಂಡಿಲ್ಲ. ನಾನೇ ಹೇಳ್ತೀನಿ, ಇವರೆಲ್ಲ ತೆಗ್ದಿದ್ರು ಕೆಲ್ಸದಿಂದ.
ಹ್ಞೂ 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 ಇವರನ್ನ ಇವರೆಲ್ಲರನ್ನೂ ಹಾಂ
ಬಂದ್ಮೇಲೆ ಬಂದ್ಮೇಲೆ ಇದೇ ಥರ ಏನು ಕಾಮಗಾರಿ ಬಂತು ಅಂತ ವಾಪಸ್ ತಗೊಂಡಿದ್ದು.
ಹ್ಞೂ
ಅಂಥದ್ರಲ್ಲಿ ಒಂದು ಪ್ಲಾಂಟೇಶನ್ನೇ ನೋಡ್ಕೊಳ್ಳಲ್ಲ ಅಂದರೆ ಏನು ನಿಮ್ಮ ಕೆಲಸ ಏನು ಮತ್ತೆ?
ನಾನು ಇದನ್ನು ಏನಕ್ಕೆ ಏನಕ್ಕೆ ಹ್ಞೂ
ಮೇಡಮ್ನವರೇ, ಇದು ಸಸಿ ನೋಡ್ಕೊಳ್ಳೋದು ನಮಗೆ.
ನಿಮ್ಮನ್ನೇನಾದರೂ ನಾವು ಗುಂಡಿ ತೆಗೀರಿ, ಗಿಡ ನೆಡ್ರಿ ಅಂತೀವ? ಹಸು ಓಡಿಸಿ, ಒಂದು ಬಿದ್ದಿದ್ರೆ ಗಿಡನ ಎತ್ತು ನಿಲ್ಲಿಸ್ಕೊಳ್ಳಿ, ಹಸು ಗಿಸು ಆಡು ಇಡು ಮೇಕೆ ಬಂದರೆ ಬಿಡಬೇಡಿ ಅಂತ ಅಷ್ಟೇ ಹೇಳೋದು.
ಮೇಡಮ್ನವ್ರೆ, ನಾವು ಗುದ್ಲಿ ತಗೊಂಡೆ ನೆಟ್ಕೊಂಡು ಎಲ್ಲನೂ ಇದು ಮಾಡ್ಕೊಂಡು ನೆಟ್ಟಿ ಇದು ಪ್ಲಾ ಇದು ಸಸಿ ಎಲ್ಲ ನೆಟ್ಕೊಂಡು ಇದು ಮಾಡ್ಕೊಂಡಿದ್ದೆ ಮೇಡಮ್.
ಅದು ಬಿಟ್ಟು ನಿಮಗೆ ಮಣ್ಣು ಕೆಲಸ ಅಥವಾ ಇನ್ನೊಂದೇನಾದರೂ ಹೇಳಿರ್ತೀವ? ಏನೂ ಹೇಳಿರಲ್ಲ.
ಅದು ಮಳೆ ಹೋದೆ ಇಷ್ಟಿಷ್ಟುದ್ದ ನೀರು ಇಲ್ಲ ಮೇಡಮ್ನವರೇ, ನಾನು ಕರ್ಕ ಬಂದು ತೋರಿಸಿದ್ದೀನಿ.
ಸುಳ್ಳು ಹೇಳ್ಬೇಡಿ ಜಗಯ್ಯ, ನಿಮ್ಮ ಮೇಲೆ ಬರ್ ಇವ್ರ ಮೇಲೆ ಬರ್ಕೊಟ್ಟಿದ್ದಾರೆ, ಲೆಟರ್ಸ್ ಇದೆ ನನ್ನ ಹತ್ರ.
ಹ್ಞೂ ಹ್ಞೂ.
ನಾನು ಇಷ್ಟು ಇಷ್ಟು
ಇವ್ರದ್ದು ಮೇಲಧಿಕಾರಿಗಳು ಏನು ಇವ್ರು ಅಂಡರ್ ಇರ್ತಾರೆ ಅವರೇ ಬರ್ಕೊಟ್ಟಿದ್ದಾರೆ, ಮೇಡಮ್ ಒಂದು ಗಿಡ ಉಳಿಸಿಲ್ಲ ಈ ಪ್ಲಾಂಟೇಶನಲ್ಲಿ ಇಷ್ಟು ಹಾಳಾಗಿದೆ ಅಂತ. ಮತ್ತೆ ನಾವು ನಡೆಸಿದ್ದು ಮತ್ತೆ ಬೇರೆಯವ್ರನ್ನ ಇಟ್ಕೊಂಡಿದ್ದಾಯ್ತು.
ಬೇಕಾದ್ರೆ ಅಕ್ಕಪಕ್ಕ ಹಳ್ಳಿಲಿ ಕೇಳಿ, ನಾನು ನೆಡ್ತಿ ವಾಲೆ ಜುಮ್ಕಿ ಎಲ್ಲನೂ ಅಡ ಇಟ್ಬಿಟ್ಟು ಮೇಡಮ್ನವ್ರೆ ನಾನು ನೂರು ನೂರು ರೂಪಾಯಿನೂ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಿದ್ದೀನಿ.
ನಮಗೆ ಹಳ್ಳಿ
ಇನ್ನೂರು ರೂಪಾಯಿ ದಿನಕ್ಕೆ ನಾನು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಯ್ತಿತ್ತು ನಾನು.
ನಂಗೆ ಅಕ್ಕಪಕ್ಕ ಬೇಡ, ನಮ್ಮಲ್ಲಿ ನಮ್ಮವ್ರು ಬರೆದು ಸೈನ್ ಹಾಕೇ ಕೊಟ್ಟಿದ್ದಾರೆ, ನಮ್ಗೆ ಅದೇ ದಾಖಲಾತಿ ಸಾಕು.
ಹಾಂ
ಸುಮ್ಮ ಸುಮ್ಮನೆ ತೆಗಿಯೋಕ್ಕೆ ನಾವು ಏನಿದಲ್ಲ. ಈಗಲೂ ತೆಗ್ದಿದ್ದೀವಿ ನಾಲ್ಕೈದು ಜನನ, ರುದ್ರಯ್ಯ, ಪ್ರಭಾ ಅವ್ರ ಇವ್ರನ್ನೆಲ್ಲ ಕೇಳಿ. ಅವ್ರಿಗೆ ಇವಾಗ ಹೇಳ್ತೀವಿ ಮತ್ತೆ ಶುರು ಆದರೆ ಮತ್ತೆ ಕರ್ಕೋತೀವಿ ಬನ್ರಪ್ಪ ಅಂತ ಹೇಳಿದ್ದೀವಿ. ಸುಮ್ಮ ಸುಮ್ಮನೆ ತೆಗ್ದಾಕ್ತೀವಾ?
ನೋಡಿ, ಅವ್ರಿಗೆ ನಮಗಿಂತ ಫಸ್ಟ್ ನಮಗಿಂತ ಲಾಸ್ಟಲ್ಲಿ ತಗೊಂಡವ್ರು ಅವರು
ಅಲ್ಲ ಮೇಡಮ್ನವ್ರೆ, ನಾ
ಅಂತಂದ್ರಲ್ಲಿ ನೋಡಿ ಇವ್ರನ್ನ ನಂಗೆ ಇವ್ರನ್ನ ತಗೊಂಡಿಲ್ಲ,
ಬರೋದು ಹ್ಞೂ.
ನಾನು ಇಪ್ಪತ್ತೈದು ಇಪ್ಪ ಮೂವತ್ತು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡ್ಕೊ ಬಂದು ಪ್ಲಾಂಟೇಶನ್ ನೋಡ್ಕೊಂಡು ಮೇಡ ಮೇಡಮ್ನವ್ರೆ,
ನೀವೆಲ್ಲ ಗೋಬ್ಳಿ ಸೈಡ್ ಅವ್ರು ಬಂದು ಇದ್ದಿದೆ ಅಂತ ಹೇಳಿದ್ರು. ನೀವು ಇಪ್ಪತ್ತೈದು ಮೂವತ್ತೈದು ವರ್ಷ ಇದ್ರೆ ನೀವು ದಾಖಲಾತಿ ಇಟ್ಕೊಂಡು ನೀವು ಮೇಲ್ಗಡೆ ಹೋಗಿ ನನ್ನ ಪರ್ಮನೆಂಟ್ ಮಾಡಿ ನಾನು ಇಷ್ಟು ವರ್ಷ ಇದ್ದೀನಿ ಅಂತ. ಇಲ್ಲಿ ಬಂದ್ಬಿಟ್ಟು ನೀವು ಒಂದು ಒಂದು ನಾಲ್ಕು ಗಿಡ ಉಳಿಸ್ಕೊಡ್ಲಿಲ್ಲ ನೀವು.
ಅಲ್ಲಿ ಕೆಲಸನೇ ಕೊಡ್ದಾನೆ ಪರ್ಮನೆಂಟ್ ಮಾಡಿ ಅಂದ್ರೆ ಹೆಂಗೆ ಮೇಡಮ್? ಇದು ಕೆಲಸ ಇಲ್ದಾನೆ ಹೆಂಗೆ ಇದು ಮಾಡೋದು ಮೇಡಮ್ನವರ.
ನೀವು ಕೆಲಸ ನಿಯತ್ತಾಗಿ ಮಾಡಿದ್ರೆ ಯಾಕೆ ಉಳಿಸ್ಕೊಳ್ಳಲ್ಲ? ಇವಾಗ ಇವ್ರನ್ನೆಲ್ಲ ಉಳಿಸ್ಕೊಂಡಿಲ್ವಾ? ನಿಮ್ಮ ಜೊತೆನೆ ನಿಮ್ಮ ಜೊತೆ ಯಾರಿದ್ರು ಹೇಳಿ?
ಮೇಡಮ್ನವ್ರು ನಾನು ಕರ್
ಮಂಜ, ಧರ್ಮ,
ಅವರೆಲ್ಲ ನಾನು ಕರ್ಕೊಬಂದು ಸೇರಿಸಿತ್ತು ಮೇಡಮ್ನವರೇ.
ಅವ್ರನ್ನೆಲ್ಲ ಅವರೆಲ್ಲ ಯಾಕೆ ಉಳ್ದವ್ರೆ?
ಅಲ್ಲ, ಅವರು ಈಗ ಇದು ನಾನು
ಅವ್ರ ಅವರೆಲ್ಲ ಯಾಕೆ ಉಳ್ದವ್ರೆ ಇಲ್ಲಿ?
ಅವರು ಒಂದೇ ಒಂದ್ಸತಿ ಎಲ್ಲೂ ಯಾವ ತಾಲೂಕಲ್ಲಿ ಹೋಗಿ ಕೆಲಸ ಮಾಡಿಲ್ಲ. ನಾನು ಇಡೀ ನಮ್ಮ ಹಾಸನ ಡಿಸ್ಟಿಕಲ್ಲೆಲ್ಲ ಹೋಗಿ ಕೆಲಸ ಮಾಡಿದ್ದೀನಿ ಮೇಡಮ್ನವರೇ.
ಜಗಯ್ಯ, ನೀವು ಹೇಳಿದ್ದು ಉತ್ತರ, ಪ್ರಶ್ನೆ ಕೇಳಿದ್ದಕ್ಕೆ ಉತ್ತರ ಕೊಡಿ. ಅವ್ರು ಯಾಕೆ ಉಳ್ದವ್ರೆ? ಅಷ್ಟು ಚೆನ್ನಾಗಿ ಕೆಲಸ ಮಾಡ್ತಾರೆ, ನೋಡ್ಕೊಂಡವ್ರೆ ಗಿಡನ, ಹೇಳಿದ ತಕ್ಷಣ ಕೆಲಸ ಮಾಡ್ತಾರೆ, ಏನೇ ಇದ್ರೂ ಒಂದು ಅಟೆಂಡ್ ಮಾಡ್ತಾರೆ, ಏನೇ ಕಷ್ಟ ಇದ್ರೂ ಪಾಪ ಬಂದು ಹೇಳ್ಕೊತಾರೆ. ರಜೆ ಬೇಕು ಅಂದರೆ ಅವ್ರ ಗಾರ್ಡ್ಗೆ ಅವ್ರ ಫಾರೆಸ್ಟ್ರಿಗೆ ಹೇಳ್ಕೊಂಡು ಹೋಗ್ತಾರೆ, ಉಳ್ಕೊಂಡಿದ್ದಾರೆ. ನೀವು ಇದ್ದಕ್ಕಿದ್ದಂಗೆ ಪರಾರಿ. ಅವತ್ತು ನಮ್ಮ ಸೀನಿಯರ್ ಆಫೀಸರ್ ಬಂದಿದ್ದಾರೆ, ಪಿ ಸಿ ಸಿ ಎಫ್,
ಇಲ್ಲ
ಹ್ಞೂ ಹ್ಞೂ ಹಂಗೆ ಮಾಡ್ತಾರೇನ್ರಣ್ಣ?
ಇವರೇ ಇಲ್ಲ.
ಇಲ್ಲ, ನಾನು ಮೇಡಮ್ನವರ ಇದು ಗಾರ್ಡ್ ಸಾಹೇಬ್ರಿಗೆ ಹೇಳ್ಬಿಟ್ಟು ಅವತ್ತು ಲಾಸ್ಟ್ ಡೇಟು ಸಕಲೇಶ್ಪುರಕ್ಕೆ ಬನ್ನಿ ಅನ್ನೋವಕ್ಕೆ
ಹಂಗೆ ಮಾಡ್ತಾರಾ?
ಮೇಡಮ್ ಅವ್ರಿಗೆ ಹೇಳ್ಬಿಟ್ಟು ಹೋಗಿದ್ದೀನಿ.
ಮೇಡಮ್ನವರು ಅವತ್ತು ಅಲ್ಲಿ ಸಿಕ್ಕಿದ್ರು. ನಾ ಮೇಡಮ್ ಅವ್ರ ಕೈಲೂ ಅದನ್ನ ಹೇಳಿದ್ದೀನಿ
ಚಿಕ್ಕದಾಗಿ ಮಾತಾಡ್ಸೋದಲ್ಲ, ಇಲ್ಲ ಆಫೀಸ್ ರೂಮಿಗೆ ಹೇಳ್ಬೇಕಾಯ್ತು.
ನಾನು ಅವತ್ತು ಸಕಲೇಶ್ಪುರಕ್ಕೆ ಮೀಟಿಂಗ್ ಹೋಗ್ತಾ ಇದ್ದೀನಿ, ಇವ್ರು ಜಗ್ಗಯ್ಯ ಅಲ್ವಾ ಅಂತ ಹೇಳ್ತೀನಿ, ಬೈಕಲ್ಲಿ ಹೋಗ್ತಾವ್ರೆ.
<laughs> ಬೈಕಲ್ಲಿ ಹೋಗ್ತಾ ಇದ್ದಾರೆ. ಹಾಂ, ಅದು ಹೇಳಿ ಹೋಗೋದಲ್ವ, ಅಟ್ಲೀಸ್ಟ್ ಒಂದು ಫೋನ್ ಆದರೂ ಮಾಡಿ ಹೋಗೋದಲ್ವ ನೀವು?
ಮೇಡಮ್ ಅವರೇ. ಅವತ್ತು ಲಾಸ್ಟ್ ಡೇಟು ಅಂತ ಹೇಳ
ನನಗೆ ಬೇಡ, ಅಟ್ಲೀಸ್ಟ್ ಇವ್ರು ಫಾರೆಸ್ಟ್ರಿಗೂ ಗಾರ್ಡ್ಗಾದ್ರೂ ಹೇಳ್ಕೋಬೇಕು ತಾನೆ.
ಹಾಂ, ಫಾರೆಸ್ಟ್ಗಳಿಗೆ. ಹೌದು ನೋಡಿ, ಇವ್ರು ಹೇಳ್ತಿರೋದು ಏನು ಹೇಳ್ತಾರೆ?
ಮೇಡಮ್ ಅವರೇ, ಗಾರ್ಡ್ಗೆ ಹೇಳ್ಬಿಟ್ಟೆ ಹೋಗಿದೆ, ಬೇಕಾದ್ರೆ ಕೇಳಿ ಮೇಡಮ್ನವ್ರೆ
ಹಾಂ,
ಮತ್ತು ಅವರೇ ಯಾಕೆ ಬರ್ಕೊಡ್ತಾರೆ ನೀವಿಲ್ಲ ಅಂತ?
ಅವ್ರನ್ನ. ಈ ಫಾರೆಸ್ಟ್ಗೆ ಮಾತ್ರ ನಾವು ಹೇಳಿತ್ತಿಲ್ಲ, ನಾವು ಗಾರ್ಡ್ಗೆ ಹೇಳ್ಬಿಟ್ಟೆ ಹೋಗಿದ್ದೆ.
ಗಾರ್ಡ್ಗೆ ಹೇಳಿ ಹೋಗಿರೋದು.
ಫಾರೆಸ್ಟಿಗೆ ಹೇಳಿತ್ತಿಲ್ಲ ಮೇಡಮ್ನವ್ರು, ನಾನು ಗಾರ್ಡ್ಗೆ ಹೇಳ್ಬಿಟ್ಟು
ಈಗ
ಇದ್ರ ಬಗ್ಗೆ
ಹೋಗಿದೆ
ಈಗ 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 ಅದು ಏನಾರು ಆಗಲಿ ಮೇಡಮ್, ಈಗ
ಇದನ್ನ ನಾನು ಪ್ರತಿ ಸತಿನೂ ಇದನ್ನೇ ಹೇಳ್ತಾ ಇರೋದು, ಈಗಲೂ ನಾನು ಅದೇ ಹೇಳ್ತಾ ಇರೋದು. ನೀವು ಕೆಲಸ ಮಾಡಲ್ಲ, ನಾನು ನೋಡಿದ್ದೀನಿ.
ಈಗ ಈಗ ಒಂದು ಈಗ ಒಂದು ಒಂದು ಕೆಲಸ ಮೇಡಮ್ ಅವರು ಮಾಡಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ.
ಮೇಡಮ್ನವ್ರು. ನಾ ಕೆಲಸ ಮಾಡ್ದಾನೆ ಅಷ್ಟೊಂದು ಬುದ್ಧಿ ತಗೊಂಡು ಸೊಸೆ ಎಲ್ಲಾನು ನೆಟ್ಕೊಂಡು ಇದು ಮಾಡ್ತಿದ್ದ ಮೇಡಮ್ನವ್ರೆ.
ದಯಮಾಡಿ ನಾನು ಸಂಘದ ವತಿಯಿಂದ ಬಂದು ನನ್ನ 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 ಉದ್ಯೋಗನ ನಾನು ಮನವಿ ಮಾಡ್ಕೊತಾ ಇದ್ದೀನಿ.
ನೀವು ಮನವಿ ಮಾಡ್ಕೊಂಡಿದ್ದೀರಾ, ನಾನು ನೆಕ್ಸ್ಟ್ ಏನಾದರೂ ಇದ್ದರೆ ಅವ್ರಿಗೆ ಹೇಳಿ ಕಳಿಸ್ತೀನಿ.
ದಯಮಾಡಿ ಇವರಿಗೆ ಒಂದು ಒಂದು ಅನ್ನಕ್ಕೆ ಒಂದು ದಾರಿ ಮಾಡಿಕೊಡಿ.
ಇದ್ರೆ ಪ್ರಾವಿಷನ್ ಇದ್ದರೆ
ಪಾಪ ಇದು ನಾನು ಏನಕ್ಕೆ ಪಾಪ ನೀವು ಎಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕೂ ಕೂಡ ಅನುಮತಿ ಕೊಟ್ಟಿದ್ದೀರಾ, ನಿಮಗೆ thank you so much.
ಅಲ್ಲಮ್ಮ, ಇರೋದನ್ನ ಮಾತಾಡೋಕ್ಕೆ ಯಾಕೆ ಇದು ಮಾಡಬೇಕು
ಯಾಕೆಂದರೆ ಇರೋದನ್ನ ಅದೇ ಅದೇ ಭಯ. ನಾನು ಏನಕ್ಕೆ ಇದನ್ನು ವೀಡಿಯೋ ಮಾಡಿಬಿಟ್ಟು ಎಲ್ಲ ಇದು ಮಾಡ್ತಿದ್ದೀನಿ ಅಂದರೆ, ನಾನು ಹೇಳಿದ್ನಲ್ಲ ಹದಿಮೂರು ಸರ್ಕಲಲ್ಲೂ ಇಂಥ ಅಮಾಯಕ ನೌಕರರುಗಳಿಗೆ ಅವ್ರು ಕೆಲಸ ಮಾಡಲಿ ಬಿಡಲಿ ಅದೆಲ್ಲ ನನ್ನ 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 ಪ್ರಶ್ನೆ ಫಸ್ಟ್ ಇರೋದು ಏನಂತಂದರೆ, ಜೂನಿಯರ್ಗಳನ್ನ ಬಿಟ್ಬಿಟ್ಟು ಸೀನಿಯರ್, ಸೀನಿಯರ್ನ ಬಿಟ್ಬಿಟ್ಟು ಜೂನಿಯರ್ಗಳನ್ನ ತೆಗೆದು ಹಾಕಬೇಕು. ಅನುದಾನ ಇಲ್ಲ ಅಂತ ಕೊರತೆ ಅಂದರೆ ಮತ್ತು ಮೇ ಮೇಲಧಿಕಾರಿಗಳಿಗೆ ಹ್ಞೂ ಅದೇ ನಮ್ಮ ಅದೇ ನಾನು ಅದನ್ನೇ ಹೇಳ್ತದು.
ಮೇಡಮ್? ನಮಗೆ ಇವಾಗ ನನಗೆ ಇಡೀ ಹದಿಮೂರು ಸರ್ಕಲ್ದು ಗೊತ್ತಿಲ್ಲ, ನನಗೆ ನನ್ನ ರೇಂಜ್ದು ಗೊತ್ತು. ಅದರಲ್ಲಿ ಜೂನಿಯರು ಸೀನಿಯರು ಅಂತ ನಮಗೆ ಗೊತ್ತಿಲ್ಲ, ಅವ್ರು ಮಾಡ್ಕೊಂಡಿರೋದು ಜೂನಿಯರು ಸೀನಿಯರು.
ಅಲ್ಲ ಅವ್ರ ಕೆಲ ಅಲ್ಲಲ್ಲ ಅವ್ರು ಮಾಡ್ಕೊಂಡಿರೋದಲ್ಲ, ಅವ್ರು ಸುಮಾರು ವರ್ಷಗಳಿಂದ ದುಡಿತೇ ಇರ್ತಾರೆ ಮೇಡಮ್.
ಮೇಡಮ್ನವ್ರೆ, ಡಿ ಎಫ್ ಸಾಹೇಬ್ರು, ಎ ಸಿ ಎಫ್ ಸಾಹೇಬ್ರು ಎಲ್ಲ ಬರ್ದೇ
ಅನುದಾನ ಇಲ್ಲ ಅಂತ ಕೊರತೆ ಅಂತ ಅಂದಾಗ, ಅನುದಾನದ ಕೊರತೆ ಅಂದಾಗ
ಅದು ನಮ್ಗೆ ಎಲ್ಲಿರುತ್ತೆ?
Sakleshpur P C P C C F
ನಮ್ಮ ಹತ್ರ ಎಲ್ಲಿರುತ್ತೆ ಅದು?
ಅಲ್ಲ
ಸಾಹೇಬ್ರು ಆದೇಶ ಮಾಡಿ ಇಲ್ಲಿಗೆ ಇದು ಮಾಡಿದ್ಮೇಲೆ ನಾವು ಇಲ್ಲಿ ತಿರ್ಗಾ
ನಮ್ಮ ಹತ್ರ
ಹಾಂ
ಅರಕಲಗೂಡಕ್ಕೆ ಬಂದಿತ್ತು
ಎಲ್ಲಿರುತ್ತೆ?
ಅಲ್ಲ
ಮೇಡಮ್ನವರ.
ಇವ್ರ ಜೂನಿಯರು ಇವ್ರ ಸೀನಿಯರ್ ಅಂತ ಎಲ್ಲಿರುತ್ತೆ?
ಅಲ್ಲ ನಿಮ್ಮ ಅದನ್ನೇ ನಾನು ಮಾಡೋದಕ್ಕೆ ಪ್ರಯತ್ನ ಪಡ್ತಿರೋದು ಈಗ.
ಹಿಂಗಿದ್ರೆ ಗೊತ್ತಾಗುತ್ತೆ ನಮಗೆ.
ಈಗ ಅದೇ ಇದೇ ಥರ ನಾನು ಏನು ಗೊತ್ತು, ನಾನು ಏನಕ್ಕೆ ಇಷ್ಟು ಹೋರಾಟ ಮಾಡ್ತಿದ್ದೀನಿ ಅಂದರೆ ಮೇಡಮ್, ಇಂಥ ಅಮಾಯಕ ನೌಕರರುಗಳಿಗೆ ಬಲಿಪಶು ಆಗೋದು ಬೇಡ, ಅಟ್ಲೀಸ್ಟ್ ಇವ್ರಿಗೊಂದು ಉದ್ಯೋಗದಲ್ಲಿ ಒಂದು ಭದ್ರತೆನಾರು ಸಿಗಲಿ ಅನ್ನೋ ಒಂದು
ಮೇಡಮ್ನವರ, ಇದು ರೆಕಾರ್ಡ್ ಐತೆ ಬೇಕಾದ್ರೆ ತಂದು ತೋರ್ಸೋಣ ಮೇಡಮ್ನವರ.
ಉದ್ಯೋಗದಲ್ಲಿ
ಉದ್ದೇಶದಿಂದ ನಾನು ಇಷ್ಟೊಂದು ಹದಿಮೂರು ಸರ್ಕಲಲ್ಲೂ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಒಂದು ಕಡೆ ಹೋಗ್ತಿಲ್ಲ.
ಆಡ್ತಾ ಮಾಡ್ತಾ ಇದ್ದೀರಾ ಸರಿ,
ನಾ ನೀವೇ ನೋಡ್ತಿದ್ದೀರ, ಆರ್ ಟಿ ಆರ್ ಟಿ ಐನಲ್ಲೂ ಕೂಡ ನಾನು ಆಯೋಗಕ್ಕೆಲ್ಲ ಬಂದಿಲ್ವ. ನಾನು ಯಾರ ಹತ್ರನೂ ಹತ್ತು ರೂಪಾಯಿ ನಾನು ಇವತ್ತಿನವರೆಗೂ ನಾನು ಇಸ್ಕೊಂಡಿಲ್ಲ ಮೇಡಮ್. ಇವತ್ತು ನಾನು ಊಟ ಕಟ್ಕೊಂಡೇ ಬಂದಿದ್ದೀನಿ. ತೆಗಿಯೋಣ ಅಲ್ಲಿ ಬಾಕ್ಸು ತೆಗೀರಿ, ಅಲ್ಲಿ ಓಪನ್ ಮಾಡಿ.
ಮೇಡಮ್ನವರ, ಇಷ್ಟು ರೆಕಾರ್ಡ್ಸ್ ಅವೆ ನಾನು ನೋಡಿ ಮೇಡಮ್ನವರ.
ಇವ್ರ ಹತ್ರ ನಾವು ಯಾಕೆ ತಿನ್ನಬೇಕು ಮೇಡಮ್? ನನಗೆ ಬೇಕಾಗಿರೋದು ಇವ್ರಿಗೆ ಬಡವರಿಗೆ ಬದುಕಬೇಕು.
ಡಿ ಎಫ್ ಸಾಹೇಬ್ರು, ಎ ಸಿ ಎಫ್ ಸಾಹೇಬ್ರು ಎಲ್ಲ ಬರ್ದು ಕೊಟ್ಟವ್ರೆ.
ಅಲ್ಲಿ ತೆಗೆದು ತೋರಿಸಿ ಅದನ್ನು. ಹಾಂ, ನನಗೆ ನನಗೇನು ಮೇಡಮ್ ಇದರಲ್ಲಿ ತುಂಬ ಇದೈತೆ. ನಾನು ಡಿ ಸಿ ಎಫ್
ಇದನ್ನೇ ನೀವು ಡಿವಿಷನ್ ಆಫೀಸ್ಗೆ ಕೊಡಿ, ಸರ್ಕಲ್ಗೆ ಕೊಡಿ, ಸರ್ಕಲ್ ಆಫೀಸ್ಗೆ.
ತೋರಿಸಿ ನೋಡಿ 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 ಮೇಡಮ್, ನಾನು ಇಲ್ಲಿ ನೋಡಿ ಮೇಡಮ್, ನನ್ನ ಊಟ ನಾನು ಕಟ್ಕೊಂಬಂದು ನಾನು ಕೆಲಸ ಮಾಡ್ತಿದ್ದೀನಿ ಮೇಡಮ್.
ಕೊಟ್ಟಿದ್ದೀವಿ ಮೇಡಮ್, ಅವ್ರಿಗೂ ಕೊಟ್ಟಿದ್ದೀವಿ.
ನಾನು ಇವ್ರ ಹತ್ರ ಇದ್ದಿಲ್ಲ. ಏನೋ ಒಂದು ಏನೋ ಒಂದು ಹೂವಿನಿಂದ ನಾರಿನಿಂದ ಹೂವಿನಿಂದ ನಾರು ಸ್ವರ್ಗಕ್ಕೆ ಹೋಯ್ತು ಅನ್ನಂಗೆ ನನ್ನ ತಮ್ಮನ್ನು ಭೇಟಿಯಾಗಿ ಮನವಿ ಮಾಡ್ಕೊತಿರೋ ಉದ್ದೇಶ ಇಷ್ಟೇ. ಆಗಲಿ ಹೋಗಲಿ, ಇವರಿಬ್ಬರಿಗೆ ಒಂದು ಅನ್ನ ಕೊಡಿ.
ನೀವು ಹೋದ ಸತಿ ಬಂದಾಗಲೂ ನಾನು ಇದೇ ಹೇಳಿದ್ದು, ನೀವು ಹೊಳೆ ನರಸೀಪುರದಾಗ ಸಿಕ್ಕಿದಾಗಲೂ ನಾನು ಇದೇ ಹೇಳಿದ್ದು, ನಾನು ಈಗಲೂ ಇದೇ ಹೇಳ್ತಾ ಇರೋದು.
ಹಾಂ, ಒಂದು ಹೊಳೆ ನರಸೀಪುರದಲ್ಲೂ ನೋಡಿ, ನಾನು ಹೊಳೆ ನರಸೀಪುರದಲ್ಲಿ ಹೋದಾಗಲೂ, ಅದೇ ಹೊಳೆ ನರಸೀಪುರದಲ್ಲಿ ಬಂದಾಗ ನಾನು ಊಟಕ್ಕೆ ಬಂದಾಗಲೂ ಕೂಡ
ಈಗ ನೋಡಿ ಮೇಡಮ್, ಹಾಜ
ಹಾಂ,
ಫಸ್ಟ್ ಇವ್ರದ್ದೇ ಅಲ್ವ ನಾನು ಮಾತಾಡಿದ್ದು.
ಅಲ್ಲಿಂದಲೇ ಅವರೇ
ಹೌದು
ನನ್ನ ಊಟ ಮುಖ್ಯ ಅಲ್ಲ ನನಗೆ, ಇವ್ರುಗಳು ಮುಖ್ಯ.
ಸಕಲೇಶ್ಪುರದಲ್ಲೂ ಹಾಜರಾತಿ ಎಲ್ಲ ಇದು ಮಾಡ್ಕೊತಾವ್ರೆ
ಹೌದು.
ನಾವು ನಾನು ಮಾಡಿದ್ನ ಊಟನ ಅವತ್ತು.
ಅಲ್ಲ, ನೀವು ಇಲ್ಲಿ ಬಂದು ಇದು ಮಾಡಿದ್ರೆ ಏನೂ ಆಗಲ್ಲ.
ಹ್ಞೂ ಹ್ಞೂ
ನೀವು ಇದು ಡೈರೆಕ್ಟ್ ಗೌರ್ಮೆಂಟ್ಗೆ ಒಂದು ಇದು ಮಾಡಿಸಿ, ಈ ಥರ ಹಿಂಗಿದೆ, ಈ ಥರ ನಮ್ಮ
ಅದು ಅದಕ್ಕೆ ನಾನು ಇದನ್ನೆಲ್ಲ ಇದನ್ನೆಲ್ಲ ನಾನು
ಮೇಡಮ್ ಅವರೇ.
ಪ್ರಾಬ್ಲಮ್
ಉದ್ದೇಶ ಮಾಡ್ತೀನಿ.
ಒಂದು
ಇದು ಯೂಟ್ಯೂಬ್ಗೆಲ್ಲ ಅಪ್ಲೋಡ್ ಮಾಡಿ ಅಧಿಕಾರಿಗಳು ನಿಸ್ಸಹಾಯಕರಾಗವ್ರೆ, ಕೆಲವರು ಅಸಹಾಯಕರಾಗವ್ರೆ, ಕೆಲವರು ಬಲಿಷ್ಠರಾಗವ್ರೆ.
ಇದೆ ಅಂತ.
ಇಂಥ ಅಮಾಯಕ ನೌಕರರುಗಳಿಗೆ ತೊಂದರೆ ಆಗ್ತಿದೆ. ಈಗ ಹೊರಗುತ್ತಿಗೆ ಅಂತ ಹೇಳ್ತಾರೆ, ಗುತ್ತಿಗೆ ಕಾಂಟ್ರಾಕ್ಟ್ದಾರರನ್ನೇ ಇದುವರೆಗೂ ಮುಖ ನೋಡ್ರೆ. ಈಗ ಕಾಂಟ್ರಾಕ್ಟ್ ಅಂದಮೇಲೆ ಒಂದು ನೇಮಕಾತಿ ಆದೇಶಗಳನ್ನ ಇವ್ರಿಗೆ ಕೊಟ್ಟಿರ್ಬೇಕಲ್ವಾ, ಅಪಾಯಿಂಟ್ಮೆಂಟ್ ಆರ್ಡರ್
ನೋಡಿ ಮೇಡಮ್, ಅಲ್ಲಿ ಡಿ ಎಚ್ ಎಲ್ ಸಾಹೇಬ್ರು
ಕಾಂಟ್ರಾಕ್ಟ್ರ್ ಹಂಗೆ ಹಂಗೆ ಬರಲ್ಲ ಮೇಡಮ್.
ಕೊಟ್ಟಿರ್ಬೇಕಲ್ವಾ? ಹಾಂ
ಕಾಂಟ್ರಾಕ್ಟ್ರು ಇಡೀ ವರ್ಕ್ನ ಟೆಂಡರ್ ಹಾಕ್ತಾರೆ ಅವರು.
ಹ್ಞೂ ಹ್ಞೂ
ಟೆಂಡರ್ ಹಾಕಿ ಅವ್ರಿಗೆ ಆ ವರ್ಕು ವರ್ಕ್ ಆರ್ಡರ್ ಆಗುತ್ತೆ.
ಹ್ಞೂ
ಅವ್ರು ವರ್ಕ್ ಆರ್ಡರ್ ಆದಮೇಲೆ ನಮ್ಮ ಕೆಲಸ ಏನು, ಅವ್ರು ಆ ವರ್ಕ್ ಮಾಡಿದಾರಾ ಅಂತ ನೋಡಿ ಅವ್ರನ್ನ ಮಾನಿಟ್ರ್ ಮಾಡೋದು ನಮ್ಮ ಕೆಲಸ.
ಹ್ಞೂ
ಬಾಕಿ ಏನು ಪೇಮೆಂಟ್ಗಳಿದೆ ಅವರು ಆ ಲೇಬರ್ಸಿಗೆ ಕೊಟ್ಕೋತಾರೆ, ಇವರು ಕೊಟ್ಕೋತಾರೆ, ಆ ಕಾಂಟ್ರಾಕ್ಟ್ರಿಗೆ ಕೊಡ್ತಾರೆ.
ನೀವು ಪೇಮೆಂಟ್ ಅವ್ರಿಗೆ ಕಾಂಟ್ರಾಕ್ಟ್ ಹಾಕ್ತೀರಾ? ಆಗ ಕೆಲಸ ಮಾಡಿಸೋರು ಕಾಂಟ್ರಾಕ್ಟೇ ಮಾಡಿಸ್ತಾರ ಇವ್ರನ್ನ ಇವ್ರುಗಳನ್ನ ಕಾಂಟ್ರಾಕ್ಟು?
ಯಾರು ಇವ್ರು ಕಾಂಟ್ರಾಕ್ಟ್ ಮಾಡಿಸೋದ್ರೆ ಇವ್ರು ಬರ್ತಾರಾ ಇಲ್ವಾ, ಇವ್ರು ನೋಡ್ಕೋತಾರಾ, ಮಾನಿಟ್ರ್ ನನ್ನ ಜವಾಬ್ದಾರಿ ಇರುತ್ತೆ.
ಅಲ್ಲ, ನೀವು ಜವಾಬ್ದಾರಿ ನೋಡ್ಕೊತೀರಿ. ಈಗ ಕಾಂಟ್ರಾ ಮ ಅಲ್ಲ, ಮಧ್ಯದಲ್ಲಿ ಕಾಂಟ್ರಾಕ್ಟ್ ಇದ್ದಾರಲ್ಲ, ಈಗ ಕೆಲಸ ಮಾಡಿಸ್ಕೊಳ್ಳೋರು ನೀವು, ನೀವು ಕೆಲಸ ಮಾಡೋರು ಇವರು.
ಬಟ್ ಪೇಮೆಂಟ್ ಎಲ್ಲ ಅವರೇ ಮಾಡೋದು.
ಆ ಮಧ್ಯದಲ್ಲಿ ಕಾಂಟ್ರಾಕ್ಟ್ ಯಾಕೆ ಹಾಗಾದರೆ?
ಪೇಮೆಂಟ್ ನಾನು ಕೊಡಲ್ಲ ಮೇಡಮ್, ನಾನು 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 ದುಡ್ಡು ಹಾಕಲ್ಲ, ನಾನು ಸರ್ಕಾರಿ ಕೆಲಸ ಮಾಡ್ತಿರೋದು.
ಅದೇ ಅದನ್ನೇ ನಾನು ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊತಿರೋದು. ನೀವು ಇವತ್ತು ಸರ್ಕಾರನೇ ನಮಗೆ. ನಾನು ಇಲ್ಲಿಗೆ ಆ ಕಚೇರಿಗೆ ಬಂದಿದ್ದೀನಿ ಅಂದರೆ ನೀವು ನೀವು ಸರ್ಕಾರಿ ಅಧಿಕಾರಿ, ನೀವು ಸರ್ಕಾರಿನೇ.
ನಾನು ನಂದೇನು ಕೆಲಸ, ನಂದು ಇವ್ರು ಕೆಲಸ ಮಾಡಿದಾರಾ ಇಲ್ವಾ ಅಷ್ಟೇ ನನ್ನ ಮಾನಿಟ್ರಿಂಗು.
ಈಗ ನೀವು ನೀವೇ ನೀವು ಮಾನಿಟರೈಸ್ ಮಾಡ್ತಾ ಇದ್ದೀರಿ ಅಂತ ನೀವು ನೀವು ಅದೇ ಹೇಳ್ತಾ ಇದ್ದೀರಾ. ಅದರಲ್ಲಿ ಪಾಪ ಇವರಿಗೆ ಬಲಿಪಶು ಆಗ್ತಾವ್ರಲ್ಲ. ಈಗ ಇಲಾಖೆ ಮಾಡಿರೋದು ಈ
ನಮ್ಮದ್ರಲ್ಲಿ ಇವರಿಬ್ರು ಬಿಟ್ಟರೆ ನನಗೆ ಇವ್ರದ್ದು ಬಗ್ಗೆ ಗೊತ್ತಿಲ್ಲ, ಇವ್ರದ್ದು ಬಿಟ್ಟರೆ ನನಗೆ ಇನ್ನೇನು ನಮ್ಮ ಕ ವಾಚರ್ಸ್ಗಳಿಗೆ ಯಾವ ಸಮಸ್ಯೆನೂ ಇಲ್ಲ.
ಅದ ಈ ನಾನು ನಾನು ಅಲ್ಲ, ಸಮಸ್ಯೆ ಇವ್ರಿಗೆ ಸುಮಾರು ವರ್ಷ
ಅವ್ರ ಪೇಮೆಂಟು ಬ್ಯಾಂಕ್ ಥ್ರೂನೇ ಆಗ್ತಾ ಇರೋದು. ಅವ್ರು ಎನಿ ಟೈಮ್ ಅವ್ರ ಬ್ಯಾಂಕ್ ಸ್ಟೇಟ್ಮೆಂಟ್ ತೋರಿಸಿ ಅವ್ರು ನಿಮಗೆ ತೋರಿಸ್ತಾರೆ, ಈ ತಿಂಗಳು ಇದು ಹಾಕಿದ್ದಾರೆ, ಕಾಂಟ್ರಾಕ್ಟರ್ ಹಾಕಿದ್ದಾರೆ ಹಾಕಿದ್ದಾರೆ ಅಂತ.
ಅಲ್ಲ, E S I P F ಇರಬೇಕಲ್ವ contract ಅಂದಮೇಲೆ? ಕಾರ್ಮಿಕರು ಅಂದ ತಕ್ಷಣವೇ E S I P F ಬಂದುಬಿಡ್ಬೇಕು.
E S I P F ಕಾಂಟ್ರಾಕ್ಟರ್ನ ಕೇಳಬೇಕು, ನಮಗೆ
ಈಗ
ಆಗ್ತಾ ಅಲ್ಲ, ಅವ್ರು ಕಾಂಟ್ರಾಕ್ಟೇ ನೋಡಿಲ್ವಲ್ಲ.
ಗೊತ್ತಿಲ್ಲ.
ನಾನು ಸ ನಾನು ಮನವಿ ಮಾಡ್ಕೊತಿರೋದು ದೊಡ್ಡ ಇದೇ ವಿಡಿಯೋ ಮುಖಾಂತರ ಮನವಿ ಮಾಡ್ಕೊತಿದ್ದೀನಿ ಮೊನ್ನೆ ಪಿ ಸಿ ಸಿ ಎಫ್ ಸಾಹೇಬ್ರವರೆಗೂ.
ಇನ್ನೊಂದು ಮನವಿ ಮೇಡಮರೇ,
ನಿಮ್ಮೊಬ್ಬರು ಸಾಹೇಬ್ರು ನಾನು ಕೇಳ್ತಾ ಇಲ್ಲ. ವಲಯ ಅರಣ್ಯಾಧಿಕಾರಿ, ವಿಭಾಗಾಧಿಕಾರಿ, ವೃತ್ತಾಧಿಕಾರಿ, ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಮತ್ತು ಗ ಸರ್ಕಾರ ಎಮ್ ಎಸ್ ಬಿಲ್ಡಿಂಗ್ ಅಪರ ಮುಖ್ಯ ಸಂರ ಸ ಅಪರ ಮುಖ್ಯ ಕಾರ್ಯದರ್ಶಿಯವರು ಎಲ್ರಿಗೂ ಇದೇ ವಿಡಿಯೋ ಮುಖಾಂತರ ಮನವಿ ಮಾಡ್ಕೊತಾ ಇದ್ದೀನಿ. ಈ ಈ ಥರ ಬದಲಾವಣೆ ಆಗ್ಬೋದಲ್ವ? ಇವ್ರಿಗೆ ಒಂದು ಅಮಾಯಕ ನೌಕರರುಗಳಿಗೆ ಈಗ ನೀವು ಇವ್ರು ತೆಗಿಯೋದು, ಇವ್ರು ಕೆಲಸ ಮಾಡಲ್ಲ ಅನ್ನೋದು, ಇವ್ರನ್ನ ತೆಗೆದು ಬಿಸಾಕೋದು, ಅದೆಲ್ಲ ಈ ಪ್ರಮೇಯನೇ ಬರೋಲ್ಲ. ನಾವು ಕೆಲಸ ಮಾ ಅಲ್ಲ, ಕೆಲಸ ಮಾಡ್ಸೋರು ಗಾರ್ಡ್ ಕೆಲಸ
ಕೆಲಸ ಮಾಡಲ್ಲ ಅಂದರೆ ನಾವು ಬೇಡ ಅಂತ ಹೇಳ್ತೀವಿ, ಅಲ್ಲಿ ಯಾಕೆ ಬರ್ತೀರಾ ಅಂತ.
ಅದನ್ನ ಯಾರು ಬಿಡ್ಬೇಕು?
ಮಾಡೋ ಅಲ್ಲಲ್ಲ, ಗೊತ್ತು ಗೊತ್ತು ಈಗ ಕೆಲ ಗೊತ್ತು.
ಯಾಕಂದರೆ ಮೇಡಮ್ ಸಂಬಳ ಸಂಬಳ ನಮಗೂ ಯಾರಿಗೆ ಯಾರಿಗೂ ಸಂಬಳ ಸುಮ್ಮನೆ ಸಿಗಲ್ಲ, ಕೆಲಸ ದುಡಿದ್ರೆ ಮಾತ್ರ ಸಿಗೋದು.
ಈಗ ಕೆಲಸ ಮಾಡ್ಸ ಕೆಲಸ ಮಾಡಿಸೋರು ಫಾರೆಸ್ಟ್ರು, ಕೆಲಸ ಮಾಡಿಸೋರು ಗಾರ್ಡು, ಕೆಲ ಇನ್ನು ಕೆಲಸ ನೋಡೋರು ಅರಣ್ಯಾಧಿಕಾರಿ.
ಆಮೇಲೆ ಇನ್ನೊಂದು ಮೇಡಮರೇ.
ಹೌದು
ಅದರಲ್ಲಿ ಮಧ್ಯದಲ್ಲಿ ಫ ಕಾಂಟ್ರಾಕ್ಟ್ಗಳಿಗೆ ಏನು ಕೆಲಸನೇ ಇಲ್ವಲ್ಲ ಅಲ್ಲಿ, ಅವ್ರು ಏನು ಕೆಲಸನೇ ಮಾಡ್ತಿಲ್ವಲ್ಲ, ಇವ್ರು ಯಾಕೆ ನೌಕರರುಗಳು ಅಮಾಯಕ ಬಲಿಪಶು ಆಗಬೇಕು? ಇವ್ರು ಯಾಕೆ ಬಲಿಪಶು ಆಗಬೇಕು? ನಾನು ನಾನು ನಮ್ಮ ಜಾಗದಲ್ಲಿ ನಿಂತ್ಕೊಂಡು ನೀವು ಒಂದು ಬಾರಿ ಯೋಚನೆ ಮಾಡಿ, ಅವ್ರು ಏನೂ ಕೆಲಸ ಮಾಡ್ತಿಲ್ಲ ಅನ್ನಂಗಿಲ್ಲ.
ಮೇಡಮ್, ಬಲಿ ಪಶು ಅಂತ ಅಲ್ಲ, ನೀವು ಇವ್ರೊಬ್ಬರನ್ನೇ ಇಟ್ಕೊಂಡು ಬಲಿಪಶು ಅಂತೀರಾ?
ಹ್ಞೂ ಅಲ್ಲಿ ಇವ್ರೊಬ್ರಂತಲ್ಲ ನಾನು.
ನಾ ಅಲ್ಲ, ಒಂದ್ ನಿಮಿಷ ಕೇಳಿ ನಾನು ಮಾತಾಡೋದು. ಇಷ್ಟೊತ್ತು ನೀವು ಮಾತಾಡಿದ್ರಿ ತಾನೆ.
ಹ್ಞೂ
ಇವ್ರೊಬ್ಬರನ್ನ ಇಟ್ಕೊಂಡು ನೀವು ಬಲಿಪಶು ಅಂತ ಆಯ್ತು, ನನಗೆ ಗೊತ್ತಿಲ್ಲ, ನನಗೆ ನನ್ನ ರೇಂಜ್ ಅಷ್ಟೇ ಗೊತ್ತಿರೋದು.
ಇವ್ರೊಬ್ಬರನ್ನೇ ಖಂಡಿತ ಇಟ್ಕೊಂಡಿಲ್ಲ ನಾನು. ಹ್ಞೂ ಹ್ಞೂ ಹ್ಞೂ
ನನಗೆ ಹದಿಮೂರು ಸರ್ಕಲಲ್ಲಿ ಎಷ್ಟು ಡಿವಿಷನಲ್ಲಿ ಏನಾಗ್ತಿದೆ ನನಗೆ ಗೊತ್ತಿಲ್ಲ.
ಹ್ಞೂ
ನೀವು ಇವಾಗ ಮಾತಾಡ್ತಿರೋದು ನನ್ನ ನನಗೆ ಇವ್ರಂತ ಅಷ್ಟೇ. ಇವ್ರೊಬ್ರನ್ನ ಇಟ್ಕೊಂಡು ಹೇಳ್ತೀರಲ್ಲ, ನಾನು ಇನ್ನೂ ಇಪ್ಪತ್ತು ವಾಚರ್ ಅವರೇ ನಮ್ಮ ಇಡೀ ರೇಂಜಲ್ಲಿ ಇಪ್ಪತ್ತು ವಾಚರ್ ಇದ್ದಾರೆ.
ಹ್ಞೂ ಹ್ಞೂ
ಅವರು ಹೆಂಗೆ ಕೆಲಸ ಮಾಡ್ತಾರೆ ಏನು ಅನ್ನೋದು ನಾವು ಎಲ್ಲರೂ ನೋಡ್ತೀವಿ ಕಣ್ಣಾರೆ.
ಹ್ಞೂ
ನೋಡಿ ಸುಮ್ ಸು ಹಂಗ ಹಂಗಾದ್ರೆ ಎಲ್ರೂ ಕಿತ್ಬಿಡ್ಬೋದಲ್ಲ ನಾನು, ಇವ್ರು ಮಾಡ್ತಾ ಇಲ್ಲ ಇವ್ರು ಮಾಡ್ತಾ ಇಲ್ಲ ಅಂತ. ಇಲ್ಲೇ ತೋರಿಸ್ತೀನಿ ಬನ್ನಿ, ದಿನ ಫೋಟೋ ಹಾಕ್ತಾರೆ ನಮ್ಮ ಗ್ರೂಪಲ್ಲಿ, ಒಂದು ಗಿಡ ಇದು ಮಾಡಕ್ಕೆ ಬಿಡಲ್ಲ. ಇಲ್ಲಿ ಇಲ್ಲೇ ನೋಡಿ, ಇವತ್ತು ನೋಡಿ ನಿಂತು ಕೆಲಸ ಗುಂಡಿ ಹೊಡೆಸ್ತವ್ರೆ.
ಹ್ಞೂ ಹ್ಞೂ
ಇವತ್ತು ಎನ್ಕ್ರೋಚ್ಮೆಂಟ್ ಎವಿಕ್ಷನ್ನು ನೋಡಿ ನೋಡಿ ಇಲ್ಲಿ ಕಾಣಿಸ್ತಿದ್ದಾರಾ ಇಬ್ಬರು?
ಹ್ಞೂ ಹ್ಞೂ ಹ್ಞೂ
ಅವರು ಇವ್ರ ಥರ ವಾಚರ್ಗಳೇ.
ಹ್ಞೂ
ಯಾಕೆ ಹಿಂಗೆ ಕೆಲಸ ಮಾಡ್ತಾರೆ? ಸಮವಸ್ತ್ರ ಹಾಕೇ ಇದ್ದಾರೆ ನೋಡಿ ಇಲ್ಲಿ.
ಹ್ಞೂ ಅವ್ರಿಗೂ ಅವ್ರಿಗೆ ಅವ್ರಿಗೆ ಅಲ್ಲ, ಅದರಲ್ಲಿ ಅದರಲ್ಲಿ ಅವ್ರಿಗೆ ಆ ನೆಡುತೋಪಿನಲ್ಲಿ ಅನುದಾನ ಮುಗಿದ್ಮೇಲೆ ಅವ್ರನ್ನು ತೆಗಿತೀರಾ?
ಅವ್ರಿಗೂ ವಯಸ್ಸಾಗಿದೆ, ಐವತ್ತೊಂಬತ್ತು ವರ್ಷ ಅವ್ರಿಗೆ. ಹೌದು, ಅನುದಾನ ಮುಗಿದ್ರೆ ನಾವ್ ಹೆಂಗ್ ಇಟ್ಕೊಳಕ್ಕಾಗುತ್ತೆ? ನೋಡಿ ಇಲ್ಲಿ ರೋಡಲ್ಲಿ ಹೆಂಗ್ ಹೆಂಗ್ ಕೆಲಸ ಮಾಡ್ತಿದ್ದಾರೆ.
ಹ್ಞೂ ಅದೇ ಇವ್ರು ಇಷ್ಟೊಂದು ಕಷ್ಟಪಟ್ಟು, ಅದೇ ಅದು ಅವರು ನನ್ನ ನೌಕರರುಗಳೇ ಶ್ರಮಪಟ್ಟು ಹೋರಾಟ ಮಾ ಕೆಲಸ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ಅವ್ರನ್ನು ತೆಗೆದು ಬಿಡೋದೆ ಕೆಲಸ.
ಮತ್ತೆ ಶ್ರಮ ಪಟ್ಟಿದ್ರೆ ಯಾರು ಯಾಕಿರಲ್ಲ, ಎಲ್ಲ ಇರ್ತಾರೆ.
ಅನುದಾನದ ಅನುದಾನ ಇಲ್ಲ ಅಂದ್ಮೇಲೆ ತೆಗೆದಾಕೋದು.
ಅನುದಾನ ಇಲ್ಲ ಅಂದ್ರೆ ನಾವ್ ಹೆಂಗ್ ಇಟ್ಕೊಳಕ್ಕಾಗುತ್ತೆ?
ಮತ್ತು ಅವ್ರ ಮುಂದಿನ ಜೀವನ ಇಡೀ ಈಗ ಅಲ್ಲಲ್ಲ, ಯುವಕರಾಗಿದ್ದಾಗ ಹಿಂಗೆಲ್ಲ ದುಡ್ಕೊಂಡು ನೀವೇ ಹೇಳಿದ್ರಿ ಐವತ್ತ ಒಂದು ವರ್ಷನ ಐವತ್ತೊಂಬತ್ತು ವರ್ಷನ ಎಷ್ಟೋ ಹೇಳಿದ್ರಿ.
ನೆಕ್ಸ್ಟ್ ಬೇರೆ ಅನುದಾನ ಬ
ಅವ್ರು ಇಷ್ಟು ಹಿಂಗಿದ್ದಾಗೆಲ್ಲ ದುಡಿದ್ಬಿಟ್ಟು ಅವ್ರು ಹಂಗಾದಾಗ, ಅದೇ ನಾನು ಹೇಳಿದೆ, ಹಂಗೆ ನೋಡ್ತಾ ಇದ್ದೀನಲ್ಲ, ಹಂಗಾದಾಗ ಮುಂದಿನ ಅವ್ರ ಭವಿಷ್ಯ ಹೇಗೆ ಅಂತ.
ನೋಡಿ ಇಲ್ಲಿ ಮೇಡಮ್, ಭವಿಷ್ಯ ಅಂದ್ರೆ ಇದು ಪರ್ಮನೆಂಟ್ ಅಲ್ವಲ್ಲ ಮೇಡಮ್. ಪರ್ಮನೆಂಟ್ ಆಗಿದ್ದಿದ್ರೆ ನಾನು ಏನೋ ಮಾಡ್ಬೋದು, ಪರ್ಮನೆಂಟ್ ವರ್ಕರ್ಸ್ ಅಲ್ವಲ್ಲ.
ಅದೇ ಪರ್ಮ್ ಪರ್ಮನೆಂಟ್ ಅಲ್ಲ ಅಂತ ಅದು ಅದು ಅದಕ್ಕೋಸ್ಕರನೇ ನಾನು ಹೋರಾಟ ಮಾಡ್ತಾ ಇರೋದು. ಪರ್ಮನೆಂಟ್ ಅಂದರೆ ಈಗ ಆಮೇಲೆ ಅಲ್ಲ ಅಲ್ಲ ಮಾಡ್ತೀನಿ.
ನೀವು ಹೋರಾಟ ಮಾಡಿ, ನೀವು ಎಲ್ಲಿ ಮಾಡ್ಬೇಕು ಅಲ್ಲಿ ಮಾಡಿ. ಇಲ್ಲಿ ಸಣ್ಣ ನಮ್ಮ ಸಣ್ಣ ಆಫೀಸರ್ಸ್ ಹತ್ರ ಬಂದ್ಬಿಟ್ಟು ನೀವು ಹೋರಾಟ ಮಾಡಿ ಅಂತ ಅಂದ್ರೆ
ಇಲ್ಲ ಇಲ್ಲ, ನೀವು ಸಣ್ಣ ಆಫೀಸ ಅಲ್ಲಲ್ಲ, ನೀವು ಸಣ್ಣ ಆಫೀಸರಲ್ಲ. ಎಲ್ಲಿ ಎಲ್ಲಿ ಕೆಲಸ ಆಗಬೇಕು, ಎಲ್ಲಿ ಕೆ ಎಲ್ಲಿ ತಪ್ಪಾಗಿದೆ ಅದನ್ನೇ ಕೇಳ್ತಿದ್ದೀನಿ ಇವರಿಬ್ಬರಿಗೆ ಇವರಿಬ್ಬರಿಗೆ ಜಗ್ಗ ಎಂದು ರಂಗಸ್ವಾಮಿ ರಂಗಸ್ವಾಮಿ ಅವ್ರದ್ದು ರಂಗಸ್ವಾಮಿ ಅವ್ರದ್ದು ರಾಮಸ್ವಾಮಿ ಅವ್ರದ್ದು ಮನೇಲಿ ರಂಗಸ್ವಾಮಿ ಅಂತ, ರಂಗ ಆಫೀಸಲ್ಲಿ ರಾಮಸ್ವಾಮಿ ಅಂತ.
ಎಲ್ಲಿ ಕೇಳಬೇಕು ಅಲ್ಲಿ ಕೇಳಿ. ಇವಾಗ ನೀವು ಬಂದಿರೋದು ಕೇಳಕ್ಕೆ ಜಗ್ಗ ಎಂದು, ನಾನು ಜಗ್ಗ ಎಂದು ನಾನು ಹೇಳಿದ್ದೀನಿ. ರಾಮಸ್ವಾಮಿ, ಹಾ, ಅವ್ರ ಹೆಸರು ರಾಮಸ್ವಾಮಿ. ನನಗೆ ಗೊತ್ತಿಲ್ಲ, ಅವ್ರ ಹೆಸರು ರಾಮಸ್ವಾಮಿ, ಅವ್ರ ಬಗ್ಗೆ ನನ್ಗೆ ಗೊತ್ತು.
ಹಾಂ
ಇವ್ರದ್ದು ಮತ್ತೆ ಅವ್ರದ್ದು ನಾನು ಹೇಳಿದ್ದೀನಿ, ಇವ್ರದ್ದು ನಾನು ಹೇಳಿದ್ದೀನಿ.
ಹ್ಞೂ
ಇವ್ರಿಬ್ಬರ ಸಮಸ್ಯೆ ನನ್ಗೆ ಹೇಳಿ.
ಹ್ಞೂ
ಮಿಕ್ಕಿದ್ದು ನೀವು ಹದಿಮೂರು ಸರ್ಕಲ್ದು ಕೇಳಿದ್ರೆ, ನಾನು ದೊಡ್ಡ ಚೇರಲ್ಲಿ ಕೂತಿದ್ದಿದ್ರೆ ನಾನು ಹದಿಮೂರು ಸರ್ಕಲ್ದು ಮಾಡ್ತಾ ಇದ್ದೆ.
ಅಲ್ಲ ಎಲ್ಲ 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 ಅಲ್ಲ ಎಲ್ಲ ಬೇಡ, ಚಿಕ್ಕ ಚೇರಲ್ಲೇ ಕೂತಿದ್ದೀರಿ ಅಂತ ಅನ್ಕೊಂತಿದ್ದೀರಾ. ಇವರಿಗೆ ಏನು ಮಾಡ್ಬೋದು ಮೇಡಮ್ ಈಗ?
ಇವ್ರದ್ದು ಹೇಳಿದ್ದೀನಿ, ಇವ್ರದ್ದು ನಾನಿಲ್ಲ.
ಹಾಂ
ನಾನು ಕೆಲಸ ಮಾಡೋರ್ ಪರ ನಾನು ನಿಲ್ತೀನಿ, ಕೆಲಸ ಮಾಡಿ ಕದ್ದೋಗೋರ್ ಪರ ನಾನು ನಿಲ್ಲಲ್ಲ.
ಹ್ಞೂ ಒಂದು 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 ಸಾರಿ ಚಾನ್ಸ್ ಕೊಡಿ ನನಗೆ, ವಿತೌಟ್ ನನ್ನ ಪರ್ಮಿಷನ್ ಇಲ್ದಲೆ ಕಿತ್ತು ಬಿಸಾಕಿ. ಇವ್ರು ಒಂದು ದಿವಸ ಅಬ್ಸೆಂಟ್ ಆದ್ರೂ ಒಂದು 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 ಸಾರಿ ಅಲ್ಲಲ್ಲ ಅಲ್ಲಲ್ಲ ಯಾಕೆ ಕೊಡಬೇಕಲ್ಲ?
ಹಿಂಗೆ ಚಾನ್ಸ್ ಇವ್ರಿಗೆ ಯಾಕೆ ಕೊಡ್ಬೇಕು? ಇನ್ನೂ ದುಡಿಯೋರ್ನೇ ಕಿತ್ತಾಕಿದೀವಿ, ನಾಲ್ಕು ಜನ ಇದ್ದಾರೆ. ಯಾಕೆ?
ಇವರು ತುಂಬ ವರ್ಷದಿಂದ ಇದೇ ವೃತ್ತಿನ ನಂಬಿ ದುಡ್ದಿದ್ದಾರೆ.
ಅವರು ತುಂಬಾ ವರ್ಷದಿಂದ ಇದ್ದಾರೆ.
ದುಡ್ದು ಅಲ್ಲ, ನಾನು ಯಾರನ್ನು ತೆಗೀರಿ ಅಂತ ನಾನು ಹೇಳ್ತೇ ಇಲ್ಲ.
ಇಲ್ಲ ಮೇಡಮ್, ನಾನೇ ಸೀನಿಯರ್ ಆಗಿ ಕೆಲಸ ಮಾಡಿರೋದು.
ಅವರು ಇದ್ದಾರೆ, ಇವರು ಇದ್ದಾರೆ.
ಆಯ್ತು, ಇವ್ರಿಬ್ಬರ ಇವ್ರಿಬ್ಬರನ್ನ ಇವ್ರದ್ದು ನನ್ನ ಇವ್ರದ್ದು ನಾನು ಕೆಲಸ ಮಾಡಲ್ಲಮ್ಮ, ಇವ್ರಿಗೆ ನಾನು ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಕೊಡಲ್ಲ, ಇವ್ರಿಗೆ ನಾನು ಗ್ಯಾರಂಟಿ ಕೊಡ್ತೀನಿ. ನೆಕ್ಸ್ಟ್ ಕಾಮಗಾರಿ ಬಂದರೆ ನಾನು ಇವ್ರಿಗೆ ತಿಳಿಸ್ತೀನಿ.
ಇವ್ರು ಪ್ಲೀಸ್ ನನ್ನ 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 ಮುಖ ನೋಡ್ಕೊಂಡು ಒಂದು ಬಾರಿ ಕೊಟ್ಟಿರಿ ಇವ್ರಿಗೆ ಇವ್ರಿಗೆ.
ಇವ್ರಿಗೆ ನಾನು ಇವ್ರ ಕೆಲಸ ಮಾಡಲ್ಲ ಮೇಡಮ್. ಇನ್ನೂ ಬರ್ತಾರೆ ನಿಮ್ಮ ಮುಖ, ಇನ್ನೂ ನಾಲ್ಕು ಜನ ಕರೆಸ್ತೀನಿ, ಇನ್ನೂ ನಾಲ್ಕು ಜನ ಕರೆಸ್ತೀನಿ ಕೆಲಸಕ್ಕೆ.
ಇಲ್ಲ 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 ಇಲ್ಲ, ಇವ್ರು ಇವರು ಸೀನಿಯರ್ ಇದ್ದಾರೆ, ಇವರು ಸೀನಿಯರ್ ಇದ್ದಾರೆ ನೋಡಿ, ಪ್ಲೀಸ್ ನೋಡಿ, ನಾನು ಕೇಳ್ಕೊತಾ ಇದ್ದೀನಿ
ಇದು ಲೆಟ್ರು.
ಮೇಡಮ್. ಬರಲಾ?
ಹಾ, ಬನ್ನಿ ಬನ್ನಿ,
ಹಾಂ, ಅವು ಅಲ್ಲ,
ಇವರು ವಿಡಿಯೋ ವಿಡಿಯೋ ಬೈಟಕ್ ಕೊಟ್ಟವ್ರು ಅವ್ರಿಗೆ.
ನೀವು ಬನ್ನಿ. ಇವ್ರದ್ದು ಒಂದು ತೆಗೆದ್ಬಿಡಿ, ಇವ್ರದ್ದೇನು.
ಅವು ತಗೊಂಡಾಯ್ತು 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 ಅವ್ರದ್ದನ್ನ. ಎರಡು ವರ್ ಎರಡು ವರ್ಷ ಆನೆದು ಗಲಾಟೆಗಾಗಿ ಅವ್ರದ್ದು ಪಾಪ ಹದಿನೆಂಟು ಆನೆ ಅವ್ರದ್ದು ಎಂಥದ್ದದು ಗೆಣಸನ್ನೆಲ್ಲ ತಿಂದು ಹಾಕವೆ, ಎರಡು ಕರುಗಳು ಸತ್ತೋಗವೆ.
ತಗೊಂಡ ಇದೆ, ನಂದು ಅಪ್ಲೋಡ್ ಆಯ್ತು ಅಲ್ಲ.
ರಘು ಅವರು ಇದ್ದಂಥ ಸಂದರ್ಭದಲ್ಲಿ ಎಲ್ಲ ದಾಖಲಾತಿ ಕೊಟ್ಟವ್ರೆ, ಅವ್ರು ಅಪ್ಲೋಡ್ ಮಾಡೇ ಇಲ್ಲ ಇವ್ರುಗಳಿಗೆ.
ಕೃಷ್ಣ, ಇನ್ನೊಬ್ರು ಕ್ಯಾಂಡಿಡೇಟ್ ಕೊಡಿಸ್ತೀನಿ ನೀವು.
ಇವ್ರಿಗೆ ಒಂದು ಲಕ್ಷ ಬೇಡ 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 ಬೇಡ. ಕೃಷ್ಣ ಅವ್ರು ಬಂದು ಮಾತಾಡ್ಸಿ ಆಗೋಯ್ತು. ದಯಮಾಡಿ ಅವ್ರು ನಾನು ಬಂದಿರೋಂಥ ಇಬ್ಬರಿಗೆ.
ಕೃಷ್ಣ, ನೆಕ್ಸ್ಟ್ ನಿಮ್ಮನ್ನ ನೆಕ್ಸ್ಟ್ ಯಾರಾದ್ರೂ ಆರ್ ಎಫ್ ಬಂದು ಕಿತ್ತಾಕಿದ್ರೆ ಇವ್ರನ್ನ ಇಟ್ಕೊಬಿಡಿ.
ಹಾಂ ಹಾಂ ಗೊತ್ತು ಅವ್ರಿಗೆ, ಅವ್ರು ನನಗೆ ಗೊತ್ತು. ನಿಮಗಿನ್ನ ಫಸ್ಟೇ ಬಂದು ಸರ್ ಅವ್ರು ಬಂದು ನನಗೆ ಮಾತಾಡಿಸಿ ಹೋದ್ರು ಅಲ್ವಾ, ಮೊದಲು ಮುಂಚಿಂದನೂ ಗೊತ್ತು.
ಇಲ್ಲ, ನಾನೇ ಹೇಳ್ಕೊಟ್ಬಿಡ್ತೀನಿ ಬಿಡಿ.
ಅಲ್ಲಿ ನೀವು ಹೇಳೋದಲ್ಲ, ಮುಂಚಿಂದನೂ ಗೊತ್ತು.
ಅವರು ಅವ್ರ ಥರನೇ, ಅವ್ರ ಕೆಲಸ ಹೆಂಗ್ ಮಾಡ್ತಾರೆ ಕೇಳಿ.
ಇಲ್ಲ ಇಲ್ಲ
ನಾನಲ್ಲ, ಇವ್ರಿಬ್ ಇವ್ರಿಬ್ರನ್ನ ಕೇಳಿ.
ಎಲ್ಲ ಎಲ್ಲರೂ ಮಾಡ್ತಾರೆ, ನಾನು ನೋಡಿದ್ದೀನಿ ಮೇಡಮ್. ನಾನು ಇಲಾಖೆಯಲ್ಲೇ ಸರ್ವಿಸ್ ಮಾಡಿದ್ದೀನಿ. ಕೆಲಸ ಯಾರು ಮಾಡ್ತಾರೆ ಯಾರು ಮಾಡಲ್ಲ ಅಲ್ಲ, ಯಾರು ಮಾಡ್ತಾರೆ, ಹೌದು ಹೌದು, ಕೆಲಸ ಕೆಲಸ ಯಾರು ಮಾಡ್ತಾರೆ.
ಮತ್ತೆ ಯಾರು ಕೆಲಸ ಮಾಡ್ತಾರೆ ಹೇಮಲತಾ ಅವರೇ, ಅವ್ರ ಪರ ಮಾತಾಡ್ಕೊಂಡು ಬನ್ನಿ, ಒಂದ್ ಬೆಲೆ ಇರುತ್ತೆ. ಯಾರು ಕೆಲಸ ಮಾಡಲ್ಲ, ಕದ್ದೋಗ್ತಾರೆ, ಅವ್ರ ಪರ ನಿಲ್ಬೇಡಿ.
ಹ್ಞೂ
ನಾಳೆ ನಿಮ್ ಗೌರವಕ್ಕೂ ಅದು ಧಕ್ಕೆ ತರುತ್ತೆ.
ಅದು ಅದು ಅಲ್ಲ ಅಲ್ಲ ಮೇಡಮ್, ಆ ಥರ ಅಲ್ಲ. ನಾನು ಒಂದು ಹೇಳ್ತಿರೋದು ಇಷ್ಟೇ.
ಎಸ್ ಎಫ್ ಸರ್ ಹತ್ರ ಹೋಗಿದ್ದೆ.
ಹಾಂ.
ಹಾ, ಎಸ್ ಎಸ್ ಸರ್ ಫೋನ್ ಮಾಡಿದ್ರು.
ಹೋಗಿ ನನಗೂ ಮಾಡಿದ್ರು.
ಹಾ.
ಮಾತು.